ಇನ್ನು ಧರ್ಮಸ್ಥಳದಲ್ಲಿ ನಡೀತಾ ಇರುವಂತ ಈ ಕಾರ್ಯಾಚರಣೆ ಏನ್ ನಡೀತಾ ಇದೆ? ಒಂದು ಎರಡು ಎರಡು ಪಾಯಿಂಟ್ಗಳಲ್ಲಿ ಈಗಾಗಲೇ ಕಾರ್ಯಾಚರಣೆ ಆಗಿದೆ, ಏನು ಪತ್ತೆ ಆಗಿಲ್ಲ. ಈಗ ಮೂರನೇ ಜಾಗದಲ್ಲಿ ಅಗಿತಾ ಇದ್ದಾರೆ, ಶೋಧ ನಡೀತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಭರತ್ ರಾಜ್ ಮತ್ತು ಶಶಿಧರ್ ಮಾಸ್ತಿಬೈಲು ಇಬ್ರು ಕೂಡ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಅಲ್ಲಿ ಕಾರ್ಯಾಚರಣೆ ಯಾವ ರೀತಿ ನಡೀತಾ ಇದೆ, ಏನೆಲ್ಲ ಆಗ್ತಾ ಇದೆ ಅನ್ನೋದರ ಬಗ್ಗೆ ಅವರಿಬ್ರು ಈಗ ನಿಮಗೆ ಅಪ್ಡೇಟ್ ಅನ್ನ ಕೊಡ್ತಾರೆ. Over to you.
Thank you Shweta. Shashidhar ಇದ್ದಾರೆ ನನ್ನ ಜೊತೆಗೆ. ಸರಿಗ ಒಟ್ಟು ಈ ಇತ್ತಿನ ಬೆಳವಣಿಗೆಯನ್ನು ಗಮನಿಸಿದರೆ ನಿನ್ನೆಗಿಂತ ಒಂದು ಒಂದೂವರೆ ಗಂಟೆ ಕಾರ್ಯಾಚರಣೆಯಲ್ಲಿ ಎಲ್ಲವೂ ಆಯ್ತು ಅಂತ ಅನ್ಸುತ್ತಾ?
ಎಲ್ಲವೂ ಒಂದು ಗಂಟೆ ಬೇಗ ಶುರುವಾಗಿದೆ ಅನ್ನೋದು ಕೂಡ.
ಶುರುವಾಗಿದೆ,
ಅಂದ್ರೆ ನಿನ್ನೆ ಕಾರ್ಯಾಚರಣೆ ತಡ ಆಯಿತು ಅನ್ನುವಂಥದ್ದು ಒಂದು ಪ್ರತಿಕೂಲ ಹವಾಮಾನ ಕೂಡ ಇತ್ತು. ಇವತ್ತು ಪುಣ್ಯಕ್ಕೆ ಮಳೆ ಬಂದು ಈಗ ಬಿಸಿಲು ಬಂದಿದೆ.
ಏನು
ನಿನ್ನೆ ಶುರುವಾದ್ದು ಲೇಟ್ ಆಯಿತು ಅನ್ನುವಂಥ ಒಂದು ಕಂಪ್ಲೇಂಟ್ ಕೇಳಿ ಬಂದಿತ್ತು. ಅಂದ್ರೆ ಎ ಸಿ ಅವರು ಬರುವಾಗ ತಡ ಆಯಿತು ಅಂತ ಕೆಲವರು ಎಸ್ ಐ ಟಿ ಅವರು ಆಕ್ಷೇಪಿಸಿದ್ರು ಅಂತ ಹೇಳ್ತಾರೆ.
ಬರುವಾಗ ತಡ ಆಯ್ತು,
ಸತ್ಯ ಏನು ಅನ್ನೋದು ಗೊತ್ತಿಲ್ಲ. ಆದ್ರೆ ಇವತ್ತು ಎ ಸಿ ಅವರು ಸಮಯಕ್ಕೆ ಮುಂಚಿತವಾಗಿ ಅಂದ್ರೆ ಒಂಬತ್ತು ಗಂಟೆಗೆ ಸರಿಯಾಗಿ ಬೆಳ್ತಂಗಡಿಯ ಎಸ್ ಐ ಟಿ ಕಚೇರಿಯಲ್ಲಿ ಹಾಜರಿದ್ದರು.
ಅದು ಬೇರೆ
ಅವರ ನಂತರ ಅನುಚೇತ್ ಅವರು ಬರ್ತಾರೆ, ಆನಂತರ ಎಸ್ ಪಿ ದಯಾಮ ಅವರು ಬರ್ತಾರೆ.
ಸರ್. ಅಲ್ಲಿ ಈಗ ನೀವು ಅಲ್ಲೇ ಇದ್ದಂಥವ್ರು, ನಮಗೆ ಆರಂಭದಲ್ಲಿ ಒಂದು ಚರ್ಚೆಗಳಾಯ್ತು.
ಹೌದು ಹೌದು ಕರೆಕ್ಟ್,
ಎ ಸಿ ಅವರು ಅಂದ್ರೆ ಮೂರು ಜಾಗದಲ್ಲೇ ಅಗೀತಾರೆ, ಹಾಗಾಗಿ ಎ ಸಿ ಅವರ ನಿರ್ಧಾರವೇ ಅಂತಿಮ, ಎ ಸಿ ಅವರು ಹೇಳಿದ್ರೆ ಮಾತ್ರ ಅದು ಮೂರು ಜಾಗದಲ್ಲಿ ಅಗೀತಾರೆ ಏಕಕಾಲದಲ್ಲಿ ಅನ್ನುವಂಥದ್ದು ಅಂತದೇನೋ ಚರ್ಚೆಗಳಾಯ್ತು ನಿಮಗೆ?
ಹೌದು ಕರೆಕ್ಟ್, ಹೌದು ಹೌದು. ಅಂದ್ರೆ ನಮಗೊಂದು ನಿರೀಕ್ಷೆ ಇತ್ತು, ಅಂದ್ರೆ ಏಕಕಾಲದಲ್ಲಿ ಮೂರು ಕಡೆ ಆಗಿಬೇಕು ಅಂದ್ರೆ ಎ ಸಿ ಅವರು ಒಬ್ಬರೇ ಇದ್ರೆ ಆಗುದಿಲ್ಲ.
ಇದ್ರೆ ಆಗೋದಿಲ್ಲ,
ಯಾಕಂದ್ರೆ ಅವರಿದ್ರೆ ಒಂದು ಪಾಯಿಂಟ್ ಇದು ಮಾತ್ರ ಆಗುತ್ತೆ, ಉಳಿದದಾಗ್ತದೆ ಅಂದ್ರೆ ಹೆಚ್ಚುವರಿಯಾಗಿ ಬೇರೆ ತಾಲೂಕುಗಳಿಂದ ತಹಶೀಲ್ದಾರರನ್ನು ಕರ್ಕೊಂಡು ಬರಬಹುದು ಅನ್ನೋದು ಒಂದು ಚರ್ಚೆ ಇದ್ದದ್ದು.
ಬರಬಹುದು ಅಂತ
ಮತ್ತು ಅದೆಲ್ಲವೂ ಕೂಡ ಎ ಸಿ ಅವರ ವಿವೇಚನೆಗೆ ಬಿಟ್ಟದ್ದು.
ವಿವೇಚನೆಗೆ ಬಿಟ್ಟದ್ದು
ಸೊ ಅವರು ತನ್ನ ಸಮ್ಮುಖದಲ್ಲೇ ಆಗಬೇಕು ಅಂತ ನಿರ್ಧಾರ ಮಾಡಿರ್ಬೇಕು.
ಮಾಡಿ
ಯಾಕಂದ್ರೆ ಬೇರೆ ಯಾವ ತಹಶೀಲ್ದಾರ್ ಬಂದದ್ದು ಕಾಣ್ತಾ ಇಲ್ಲ.
ಕಾಣ್ತಾ ಇಲ್ಲ.
ಅದಕ್ಕೆ ಪೂರಕವಾಗಿ ಈಗ ತಾನೇ ನೀವು ಹೇಳಿದ ಹಾಗೆ ಎರಡನೇ ಪಾಯಿಂಟ್ ಮುಗ್ದಿದೆ.
ಹೇಳಿದ ಹಾಗೆ
ಅಂದ್ರೆ ಅಟ್ ಎ ಟೈಮ್ ಎರಡು ಮೂರು ನಾಲ್ಕು ಏನೋ ಆಗ್ತಾ ಇಲ್ಲ. ಸೊ ಎ ಸಿ ಅವರ ಸಮ್ಮುಖದಲ್ಲೇ ಆಗ್ತಾ ಇರೋದ್ರಿಂದ ಆ ನಿರ್ಧಾರಕ್ಕೆ ಬರ್ಲಿಕ್ಕೆ ಇವತ್ತು ಸ್ವಲ್ಪ ಸಮಯ ತಗಲಿತ್ತು ಅಂತ ಕಾಣುತ್ತೆ.
ಆಗ್ತಾ ಇಲ್ಲ, ಒಂದು ತಗುಲುತ್ತೆ.
ಯಾಕಂದ್ರೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಎಲ್ಲ ಉನ್ನತ ಮಟ್ಟದ ಅಧಿಕಾರಿಗಳಿದ್ರು ಕೂಡ ಒಂದೂವರೆ ಗಂಟೆಗಳ ಕಾಲ ತಗೊಂಡ್ರವರು ಒಂದು.
ಹೌದಲ್ಲ, ನಾವು ಕೂಡ ಅಲ್ಲ ಆರಂಭದಲ್ಲಿ ಕೆಲವೊಂದು ಮಾಹಿತಿಗಳನ್ನು ಇದರ ಬಗ್ಗೆ ಕೇಳಿದ್ವಿ.
ಹೌದು,
ಅಂದ್ರೆ ಏಕಕಾಲದಲ್ಲಿ ಈ ರೀತಿಯಾಗಿ ಮೂರು ಮೂರು ಜಾಗಗಳನ್ನು ಒಬ್ಬ ಅಸಿಸ್ಟೆಂಟ್ ಕಮಿಷನರ್ ಇದ್ದಾಗ ಅಗೀಬಹುದಾ ಅನ್ನುವಂಥದ್ದು. ಆ ಕಾನೂನಾತ್ಮಕ ಪ್ರಕ್ರಿಯೆಗಳ ಕಾರಣದಿಂದ ಒಂದು ಜಾಗ ಈಗ ಒಂದನೇ ಎರಡನೇ ಪಾಯಿಂಟ್ ಈ ಜಾಗದಲ್ಲಿ ಇದ್ರೆ ಮೂರನೇ ಪಾಯಿಂಟ್ ಇನ್ನೊಂದು ಜಾಗದಲ್ಲಿ ಇರುತ್ತೆ, ನಾಲ್ಕನೇ, ಹಾಗಾಗಿ ಬಹಳ ದೂರಗಳಲ್ಲಿ ದೂರದಲ್ಲಿದ್ದಾಗ ಅವರು ಅದನ್ನ ಅವರು ಸಮ್ಮುಖದಲ್ಲಿ ವೀಕ್ಷಣೆ ಆಗೋದಿಲ್ಲ.
ಕರೆಕ್ಟ್. ಅಂದ್ರೆ ಎಲ್ಲೋ ಒಂದೇ ಹೆಡ್ಡಲ್ಲಿ ಆದ್ರೆ ಒಳ್ಳೇದು ಅಂತೇಳಿ ಇರ್ಬೋದು ಅಂತ ಕಾಣ್ತದೆ. ಅದಕ್ಕೆ ಸರಿಯಾಗಿ ಪೂರಕವಾಗಿ ಅಲ್ಲಿ ಬೇರೆ ಯಾವ ತಹಶೀಲ್ದಾರರು ಬರಲಿಲ್ಲ, ಬೆಳ್ತಂಗಡಿಯ ಕಚೇರಿ ಯಾರು ಬಂದಿಲ್ಲ.
ಬರಲಿಲ್ಲ,
ಇಲ್ಲಿ ಬೆಳ್ತಂಗಡಿಯ ತಹಶೀಲ್ದಾರರು ಬರ್ತಾರೆ, ಅವರು ಎಲ್ಲ ಸೇರಿ ಮತ್ತೆ ನಿನ್ನೆ ತರವೇ ವೈದ್ಯ ಅಧಿಕಾರಿಗಳ ತಂಡ ಕೆ ಎಂ ಸಿಯ ಟೀಮ್ನವರು ಬರ್ತಾರೆ, ಆಮೇಲೆ ಎಫ್ ಎಸ್ ಎಲ್ ಇವರನ್ನೆಲ್ಲ ಕರ್ಕೊಂಡು ಬಂದಿದ್ದಾರೆ.
ಟೀಮ್ ಇತ್ತು, ಆ ಅವರೇ ಟೀಮ್ ಇತ್ತು,
ಹೆಚ್ಚುವರಿ ನಿನ್ನೆಗಿಂತ ಹೆಚ್ಚುವರಿಯಾಗಿ ಅಧಿಕಾರಿಗಳು ಯಾರು ಕಂಡು ಬರಲಿಲ್ಲ, ಎಕ್ಸ್ಟ್ರಾ ಜನ ಏನು ಕಂಡು ಬರಲಿಲ್ಲ.
ಎಕ್ಸ್ಟ್ರಾ ಜನ ಇದ್ದಂಗೆ ಕಾಣ್ತಾ ಇಲ್ಲ,
ಆ ನಂತರ ಅಲ್ಲಿಂದ ನೇರವಾಗಿ ಅಂದ್ರೆ ಸುಮಾರು ಹತ್ತುವರೆ ಸುಮಾರಿಗೆ ಅಲ್ಲಿಂದ ಹೊರಟಿದ್ದಾರೆ. ವಿಶೇಷ ಏನಪ್ಪಾ ಅಂದ್ರೆ ನಿನ್ನೆ ಆರು ಗಂಟೆ ತಗಲಿತ್ತು ಒಂದು ಇದಾಗ್ಲಿಕ್ಕೆ.
ತಗುಲಿತ್ತು. ಹೌದು ಹೌದು ಹೌದು, ಮತ್ತೊಂದು ಹೌದು.
ಒಂದು ಮಳೆ ಬರ್ತಾ ಇತ್ತು, ಹಿಟಾಚಿ ಎಲ್ಲ ಬಂತು, ಹಿಟಾಚಿ ಬಂದ್ರು ಕೂಡ ಆರು ಗಂಟೆ ಆಯ್ತು.
ಮತ್ತೆ ಇನ್ನೊಂದು ಇನ್ನೊಂದು ಆ ಕಾರ್ಯಾಚರಣೆ ಇವರಿಗೂ ಕೂಡ ಹೊಸ್ತು.
ಹೌದು ಹೌದು, ನಿನ್ನೆ ಏನ್ ಮಾಡ್ಬೇಕು ಅಂತ ಅವ್ರಿಗೆ ಗೊತ್ತಿರಲಿಲ್ಲ.
ಅಂದ್ರೆ ನಿನ್ನೆಯ ಕಾರ್ಯಾಚರಣೆ ಬಗ್ಗೆ ಅವರಿಗೆ ಐಡಿಯಾ ಇರಲಿಲ್ಲ, ಹೇಗೆ ಮಾಡುವಂಥದ್ದು, ಮತ್ತೆ ಮ್ಯಾನುವಲ್ ಆಗಿ ಮಾಡುವಾಗ ಅದು ಹೇಗೆ ಇರಬೇಕು.
ಹೌದು,
ಅದ್ರ ಜೊತೆಗೆ ಬಹಳ ನದಿಯ ತೀರ ಪ್ರದೇಶದಲ್ಲಿ ಇದ್ದ ಕಾರಣ ಅವರು ಸ್ವಲ್ಪ ದೂರಕ್ಕೆ, ಸ್ವಲ್ಪ ಅಂದ್ರೆ ಆ ನದಿ ಹರಿಯುವ ಸ್ವಲ್ಪ ದೂರಕ್ಕೆ ಆ ಕಾರ್ಯಾಚರಣೆ ಆಗ್ತಾ ಇತ್ತು.
ತೀರ ಇವತ್ತು ಸ್ವಲ್ಪ ದೂರ ಅಂತ ಕಾಣ್ತದೆ, ಆದ್ರಿಂದ ಹೌದು.
ಹಾಗಾಗಿ ಈಗ ನದಿಯಿಂದ ಸ್ವಲ್ಪ ದೂರ ಇದ್ದ ಕಾರಣಕ್ಕೆ ಮಾಡಿದ್ರು. ಮತ್ತೆ ಇನ್ನೊಂದು, ನಿನ್ನೆ ಇದರಲ್ಲಿ ನಮಗೆ ಬಂದ ಮಾಹಿತಿ ಪ್ರಕಾರ ಆ ದೂರುದಾರ ಏನಿದ್ದಾನೆ ಆತನ ಬಹಳ ಸ್ಟ್ರಾಂಗೆಸ್ಟ್ ಪಾಯಿಂಟ್ಗಳಲ್ಲಿ ಅದು ಒಂದು. ಆತ ಪದೇ ಪದೇ ಅದನ್ನ ಹೇಳ್ತಾ ಇದ್ದಿದ್ದು ಸ್ಟ್ರಾಂಗೆಸ್ಟ್ ಪಾಯಿಂಟ್ ಈ ಪಾಯಿಂಟ್ ಅಲ್ಲೇ ಇದೆ, ಈ ಪಾಯಿಂಟ್ ಅಲ್ಲೇ ಹೆಚ್ಚು, ಆ ಈ ಪಾಯಿಂಟ್ ಅದು ಹೆಚ್ಚು ಸ್ಟ್ರಾಂಗೆಸ್ಟ್ ಪಾಯಿಂಟ್ ಅನ್ನುವಂಥದ್ದು ಇತ್ತು.
ಹಾ ಅವ ಹೇಳಿದ ಹದಿಮೂರು ಪಾಯಿಂಟ್ಗಳಲ್ಲಿ ಈ ಪಾಯಿಂಟ್ ಬಹಳ ಇಂಪಾರ್ಟೆಂಟ್ ಅಂತ. ಸೊ ಅಲ್ಲಿ ಸಿಕ್ಕೇ ಸಿಗುತ್ತೆ ಅನ್ನುವಂಥ ವಿಶ್ವಾಸ ಆತನಿಗೆ ಇತ್ತು. ಹೌದು.
ಹಾಗಾಗಿ ಆತ ಏನ್ ಹೇಳ್ತಾನೆ ಅಂದ್ರೆ, ಆತ ಹೇಳಿದ ರೀತಿಯಲ್ಲಿ ಆ ಆತನ ನಾಲ್ಕು ಫೀಟ್ ಆಚೆ ಆಗಿರಿ ಅಥವಾ ಹದಿನೈದು ಫೀಟ್ ವರೆಗೂ ಕೂಡ, ಯಾಕಂದ್ರೆ ಆ ದೂರುದಾರನಿಗೆ ಸಂತೃಪ್ತಿ ಆಗುವವರೆಗೂ ಕೂಡ ಅಗೆಯುವ ಕೆಲಸಗಳನ್ನು ಅವರು ಮಾಡಿದ್ದಾರೆ ಅನ್ನುವಂಥದ್ದು ಅಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗುವಂಥದ್ದು.
ಸೊ ಎಸ್ ಸಿ ಎ ಅವರು ಯಾವುದೇ ರಿಸ್ಕ್ ತಗೊಳ್ಳಿಕ್ಕೆ ತಯಾರಿಲ್ಲ ಅನ್ನೋದು ಒಂದು ಕ್ಲಿಯರ್ ಆಯ್ತು.
ರಿಸ್ಕ್ ಇಲ್ಲ,
ಯಾಕಂದ್ರೆ ಆ ಪಾಪ ಅಂದ್ರೆ ನಿನ್ನೆ ನಾನು ಮತ್ತೆ ಚರ್ಚೆ ಆಗುದು ಕೇಳಿದೆ, ಒಂದು ನದಿ ತೀರ ಪ್ರದೇಶ, ಅರಣ್ಯ ಪ್ರದೇಶ, ಸಿಕ್ಕಾಪಟ್ಟೆ ಸೊಳ್ಳೆ ಕಚ್ಚಿಯಲ್ಲಿ ಹೋದವರೆಲ್ಲ ಬಹಳ ಕಷ್ಟಪಟ್ಟಿದ್ರು ಅಂತೇಳಿ ಕೇಳಿದೆ.
ಸೊಳ್ಳೆ ಕಚ್ಚೆಯಲ್ಲಿ ಹೋದವರಿಗೆಲ್ಲ ಕೆಲವರು ಕಷ್ಟಪಟ್ಟಿದ್ದಾರೆ ಖಂಡಿತ.
ಇವತ್ತು ಅದಕ್ಕೆ ಬೇಕಾದ ಮುನ್ನೆಚ್ಚರಿಕೆ ಮಾಡಿಕೊಂಡಿರ್ಬೋದು. ಯಾ ಏನೇ ಇರಲಿ ನನ್ನ ಸಮ್ಮುಖದಲ್ಲೇ ಆಗ್ಲಿ ಅನ್ನುವ ಕಾರಣಕ್ಕಿರ್ಬೋದು, ಬೇರೆ ಯಾವ ತಹಶೀಲ್ದಾರರನ್ನ ಬಳಸ್ಕೊಳ್ಳಿಲ್ಲ ಅಂತ.
ಹೌದು ಹೌದು, ಅಂದ್ರೆ ಈ ಗಮನಿಸಬೇಕಂದ್ರೆ ಪ್ರೊಸೀಜರ್ ಲ್ಯಾಪ್ಸ್ಗಳಾಗಬಾರ್ದು.
ಹೌದು.
ಕೆಲವೊಮ್ಮೆ ಮತ್ತೆ ಅದರ ಬಗ್ಗೆ ಚರ್ಚೆಗಳಾಗುತ್ತೆ. ಆ ಈ ಹಿಂದಿನ ಅನೇಕ ಪ್ರಕರಣಗಳಲ್ಲಿ ಅದೇ ವಾದಗಳಿದ್ದಂಥದ್ದು. ಯಾವುದೇ ಪ್ರೊಸೀಜರ್ಗಳ ಲ್ಯಾಪ್ಸ್ ಆಗದಾಗೆ ಅವರು ಅನೇಕ ಸಂದರ್ಭಗಳಲ್ಲಿ ಇಂಥ ಸಂದರ್ಭಗಳು ಬಂದಾಗ ಅಡ್ವೊಕೇಟ್ಗಳನ್ನು ಕರೀತಾರೆ. ಅಂದ್ರೆ ಆತನಿಗೆ ಕಾನೂನಿನ ಸಲಹೆಗಳನ್ನು ಕೊಡ್ಲಿಕ್ಕೆ ಅಡ್ವೊಕೇಟ್ಗಳು ಬರ್ತಾರೆ. ಅವರು ಹೇಳಿದಂತೆ, ಅವರು ಕೇಳಿದಂತೆ, ಅವರು ಏನ್ ಕೊಡ್ತಾರೋ ಆ ಇನ್ಪುಟ್ಗಳನ್ನು ಕೂಡ ಅಧಿಕಾರಿಗಳು ತೆಗೆದು ತೆಗೆದುಕೊಂಡದ್ದನ್ನು ನಾವು ಬಹಳ ಸ್ಪಷ್ಟವಾಗಿ ನಿನ್ನೆ ವಿಚಾರದಲ್ಲಿ ನೋಡಿದ್ವಿ.
ಮತ್ತೆ ವಿಶೇಷ ಏನಪ್ಪಾ ಅಂದ್ರೆ ಈಗ ಕಾರ್ಯಾಚರಣೆ ಎರಡನೇ ಹಂತದ್ದು ಮುಗಿಯುವಾಗಲೂ ಕೂಡ Suvarna News ಅಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ತೋರಿಸುವ ಅವಕಾಶ ಕೂಡ ಸಿಕ್ಕಿತ್ತು ಕಾಣ್ತದೆ.
ತೋರಿಸುವ ಅವಕಾಶ ಸಿಕ್ತು
ಅಂದ್ರೆ ಎಲ್ಲ ಮಣ್ಣನ್ನ ಅದನ್ನ ತೆರವು ಮಾಡಿ ಕ್ಲಿಯರ್ ಮಾಡಿ ಹೋಗಿ, ಅಂದ್ರೆ ಬೇಗ ಒಂದೂವರೆ ಗಂಟೆಯಲ್ಲೇ ಕ್ಲಿಯರ್ ಆಗಿದೆ ಅನ್ನುವಂತ.
ಮಾಡಬೇಕು ಅಂದ್ರೆ ಅದೇ ನಾನು ಅದೇ ನನಗೆ ಹೌದು ಕರೆಕ್ಟ್.
ಅಂದ್ರೆ ಇವತ್ತು ವೇಗ ಪಡ್ಕೊಂಡಿದೆ, ಅವರಿಗೆ ಅನುಭವವೂ ಇದೆ, ಆ ಜಾಗದ ಬೆನಿಫಿಟ್ ಕೂಡ ಇರ್ಬೋದು.
ಯಾಕಂದ್ರೆ ನನಗೆ ಗೊತ್ತಿದ್ದಂತೆ ನಿನ್ನೆ ನೋಡಿ ಅಷ್ಟು ಲಾಂಗ್ ಪ್ರೊಸೆಸ್ ಹೋಯ್ತು. ಈಗ ಒಂದು ಹನ್ನೊಂದುವರೆಗೆ ಆರಂಭ ಮಾಡಿದ್ರೆ ಹನ್ನೆರಡುವರೆ ಹನ್ನೆರಡು ಮುಕ್ಕಾಲರಷ್ಟಿಗೆ ಮುಗಿದಿದೆ. ಹಾಗಾಗಿ ಆ ಮುಚ್ಚುವಂತ ಪ್ರೋಸೆಸ್ಗಳು ಕೂಡ ಬಹಳ ಅಗತ್ಯ ಅನ್ನಿಸುವಂಥದ್ದು. ಯಾಕಂದ್ರೆ ನಾಳೆ ಅವರು ಹೇಳ್ಬೋದು, ದೂರುದಾರ ಹೇಳ್ಬೋದು, ನಾನು ಹೇಳಿದ ರೀತಿಯಲ್ಲಿ ಆ ಪ್ರೋಸೆಸ್ಗಳನ್ನು ಮಾಡಲಿಲ್ಲ, ನಾನು ಹೇಳಿದ ರೀತಿಯಲ್ಲಿ ಅಲ್ಲಿ ಅಲ್ಲಿನ ನಿಯಮಗಳನ್ನು ಪಾಲಿಸಲಿಲ್ಲ, ನಾನು ಸ್ವಲ್ಪ ಆಚೆ ಆಗಿಲಿ ಕೇಳಿದೆ, ಈಚೆ ಆಗಿಲಿ ಕೇಳಿದೆ.
ಆಗ್ಲಿಲ್ಲ ಅಂತ.
ಹಾಗಾಗಿ ಅದನ್ನು ಮುಚ್ಚುವ ಹಂತಗಳಲ್ಲೂ ಕೂಡ ಅವರವರ ಕಾನೂನು ಪಾಲನೆಗಳನ್ನ ಮಾಡಿ ಅವರು ಮುಂದಕ್ಕೆ ಹೋದಂತೆ ಕಾಣ್ತಾ ಇದೆ.
ಮತ್ತೆ ಅವರದ್ದು ಯೋಜನೆ ಏನಿತ್ತು ನೀವು ಹೇಳಿದ ಪ್ರಕಾರ ಅಂದ್ರೆ ಮೂರು ಇವತ್ತು ಕ್ಲಿಯರ್ ಮಾಡಬೇಕು ಅಂತೇಳಿ. ಸೊ ಮೂರು ಕ್ಲಿಯರ್ ಮಾಡುವ ವೇಗ ನಮ್ಗೆ ಕಾಣ್ತಾ ಇದೆ. ಮೂರು ತಹಶೀಲ್ದಾರ್ ಬರದೇ ಇದ್ರು ಇರುವ ಸೌಲಭ್ಯದಲ್ಲೇ ಅವರು ಒಂದು ಮುಗಿಸಿದ್ದಾರೆ ಅಂದ್ರೆ ಇನ್ನು ಎರಡು ಆಗ್ಬೋದು ಅಂತ
ಬೇಗ ನಮಕ ವೇಗವಾಗಿ ಕೆಲಸ ಮಾಡಿದ್ದಾರೆ. ಹೌದು, ಅವರು ಬಹುತೇಕವಾಗಿ ಅವರು ಸಭೆಯಲ್ಲಿ ಅವರು ಡಿಸೈಡೆಡ್ ಅಂತ ಕಾಣುತ್ತದೆ.
ಡಿಸೈಡೆಡ್.
ಅಂದ್ರೆ ಇಷ್ಟೇ ಆಳಕ್ಕೆ ಅಗಿಯುವಂಥದ್ದು ಮತ್ತೆ ಇದರ ಅದ ನಂತರ ಅದನ್ನ ನಾವು ಮುಂದಿನ ಜಾಗಗಳಿಗೆ ಶಿಫ್ಟ್ ಆಗುವಂತ, ಹೀಗೆ ಇದೇ ರೀತಿಯಾಗಿ ಗಂಟೆಗಳ ಆಧಾರದಲ್ಲಿ ನಾವು ಮುಂದುವರಿತಾ ಹೋದ್ರೆ ಇವತ್ತೊಂದು ನಾಲ್ಕರಿಂದ ಐದನ್ನು ಅವರು ಮುಗಿಸಬಹುದು ಅಂತ ಅನ್ಸುತ್ತೆ.
ಸ್ಪೀಡ್ ಇವತ್ತು ಸ್ವಲ್ಪ ಹೌದು ಇವತ್ತು ಮುಗಿಸಬಹುದು ಅಂತ. ಮತ್ತೆ ಅಂದ್ರೆ ನೀವು ಹೇಳಿದಾಗೆ ನಿನ್ನೆದ್ದು ತುಂಬಾ ಹೋಪ್ ಇದ್ದಂತ ಪಾಯಿಂಟ್ ಅಂತ ಕಾಣ್ತದೆ, ಆದ್ರಿಂದ ಸಮಯ ಜಾಸ್ತಿ ತಗಲಿರ್ಬೋದು, ಇದಕ್ಕೆ ಸ್ವಲ್ಪ ಕಡಿಮೆ ಆಗ್ಬೋದು.
ಹೋಪ್ ಇದ್ದ ಪಾಯಿಂಟ್. ಸಮಯ ಜಾಸ್ತಿ ತಗೊಳ್ಳಿ, ಕಡಿಮೆ ಆಗುತ್ತೆ,
ಇನ್ನು ಹೋಪ್ ಇರುವ ಪಾಯಿಂಟ್ಗಳು ಬಂದಾಗ ಮತ್ತೆ ಸಮಯ ಜಾಸ್ತಿ ಆದ್ರೂ ಆಶ್ಚರ್ಯ ಇಲ್ಲ ಅಂತ.
ಮತ್ತೆ ಸಮಯ ತಗಲಬಹುದು. ಅಂದ್ರೆ ನಿನ್ನೆ ನಿಮ್ಗೆ ಗೊತ್ತಿರ್ಬೋದು, ನಿನ್ನೆ ಜೆ ಸಿ ಬಿ ಹಿಟಾಚಿಯನ್ನು ಒಂದು ತರುವಂತ ಅವಕಾಶಗಳಿತ್ತು.
ಹೌದು ಹೌದು
ಇವತ್ತು ಕೂಡ ಅದೇ ಅದೇ ರೀತಿ ಚರ್ಚೆಗಳಾಗ್ತಾ ಇತ್ತು. ಹಿಟಾಚಿಯನ್ನು ತರ್ತಾರಾ, ಮತ್ತೆ ಕಾಡಿನೊಳಗೆ ಹಿಟಾಚಿ ಹೋಗುತ್ತಾ, ಅದ್ರ ಬಗ್ಗೆ ಬಹಳ ಚರ್ಚೆಗಳಾಗ್ತಾ ಇದೆ.
ಹೌದು
ಅಂದ್ರೆ ತಾಂತ್ರಿಕವಾಗಿ ಕಾನೂನಾತ್ಮಕವಾಗಿ ಅದು ಆಗೋದಿಲ್ಲ. ಒಂದು ಮೀಸಲು ಅರಣ್ಯ ಪ್ರದೇಶದಲ್ಲಿ ಹಿಟಾಚಿಗಳನ್ನ ತಂದು ಕಡಿಯುವಂಥದ್ದು ಮುಂದೆ ಯಾವ್ದಾದ್ರು ಲೀಗಲ್ ಖಂಡಿತವಾಗ್ಲು.
ಹೌದು ಆ ಪಾಯಿಂಟ್ ಅಲ್ಲೇ ಸ್ಟೇ ಸಿಕ್ಕಿದ್ರು ಆಶ್ಚರ್ಯ ಇಲ್ಲ. ಮತ್ತೆ ಅದಕ್ಕೋಸ್ಕರ ರಿಸ್ಕ್ ಬೇಡ ಅಂತ.
ಯಾಕಂದ್ರೆ ಕೆಲವೊಮ್ಮೆ ಈ ರೀತಿಯಾದಂಥ ಕಾನೂನು ಒಂದು ಈ ರೀತಿಯಾಗಿ ಬಹಳಷ್ಟು ಪರವಿರೋಧಗಳ ಚರ್ಚೆಗಳ ನಡುವೆ ನಡೀತಾ ಇರುವಂತಹ ಪ್ರಕರಣ ಆದ ಕಾರಣ ಎಸ್ ಐ ಟಿಯ ತನಿಖೆಗಳಿಗೆ ಅಡೆತಡೆ ಆಗಿದ್ರೂ ಆಗಬಹುದು.
ಹೌದು,
ಅಂದ್ರೆ ಇದೇ
ಅಂದ್ರೆ ಇನ್ನೊಂದು ಈಗ ಹದಿಮೂರು ಪಾಯಿಂಟ್ ಗುರುತಿಸಿದ್ರು, ಹದಿನಾಲ್ಕು ಹದಿನೈದು ಬಿಟ್ಟಿದ್ದಾರೆ, ಅಂದ್ರೆ ಖಾಸಗಿ ಸ್ಥಳ, ಅಲ್ಲಿಯೂ ತೊಂದರೆ ಮಾಡ್ಕೊಂಡಿಲ್ಲ, ಅದಕ್ಕೆ ಬೇಕಾದ ಕ್ಲಿಯರೆನ್ಸ್ಗಳೆಲ್ಲ ಸಿಕ್ಬೋದಾ ಅಂತ ಮುಂದೆಗೆ.
ಹದಿನೈದು. ಹೌದು ಹೌದು, ನನಗೆ ಅದೇ ನನಗೆ ಅನಿಸಿದಾಗೆ ಹದಿನಾಲ್ಕನೇ ಜಾಗ ಒಂದು ಖಾಸಗಿ ಜಾಗಕ್ಕೆ ಹೋಗಿದ್ರು.
ಹೌದು,
ಬಹುಶಃ ಕೆಲವರು ಹೇಳ್ತಾರೆ, ನಮ್ಮ ನಾವು ಕಾನೂನು ತಜ್ಞರ ಜೊತೆಗೆ ಮಾತನಾಡಿದಾಗ ಮತ್ತು ವೈದ್ಯರ ಜೊತೆಗೆ ಮತ್ತು ಪೊಲೀಸ್ ಇಲಾಖೆ ಎಲ್ಲರ ಜೊತೆಗೆ ನಾವು ಚರ್ಚೆ ಮಾಡಿದಾಗ ಅವರು ಹೇಳುವಂಥದ್ದು, ಒಂದು ಖಾಸಗಿ ಜಾಗವನ್ನು ಅಗೆಯುವಂಥ ಸಂದರ್ಭಗಳಲ್ಲಿ ಕಾನೂನಿನ ಪಾಲನೆ ಅಂದ್ರೆ ನ್ಯಾಯಾಲಯ ಅನುಮತಿ ಕೊಡಬೇಕು, ಮತ್ತೊಂದು ಮಗದೊಂದು.
ಎಲ್ಲ ಬೇಕಾಗ್ತದೆ.
ಬಹುತೇಕವಾಗಿ ಇದನ್ನ ನೋಡ್ತಾ ಹೋದ್ರೆ ಹದಿಮೂರನ್ನ ಆರಂಭಿಸುವ, ಹದಿಮೂರನ್ನೇ ತಡ ಮಾಡಿದ್ರೆ ಹದಿಮೂರನೇ ಜಾಗದಿಂದ ಹದಿನಾಲ್ಕನೇ ಜಾಗಕ್ಕೆ ಹೋಗುವಾಗ ಆ ಮುಂದಿನ ಪ್ರೊಸೀಜರ್ಗಳಿಗೆ ಈಗ ಅವ್ರು ಹೋಗಿರ್ಬೋದು, ನಾವು ಗೊತ್ತಿಲ್ಲ, ಅವರು ಕಾನೂನಾತ್ಮಕ ನ್ಯಾಯಾಲಯಕ್ಕೆ ಹೋಗಿರಬಹುದು, ಹದಿನಾಲ್ಕನೇ ಜಾಗ ಈಗ ಗುರುತು ಮಾಡಬೇಕು, ಅದನ್ನ ಅಗಿಬೇಕು, ಆತ ಹೇಳಿದಾನೆ ಅನ್ನುವಂಥದ್ರಲ್ಲಿ ಹೋಗಿರ್ಬೋದು.
ಹೌದು,
ಮುಂದೆ ಅನುಮತಿ ಸಿಕ್ಕರೆ ಆ ಜಾಗಗಳಿಗೂ ಕೂಡ ಎಂಟ್ರಿ ಆಗಬಹುದು ಅಂತ.
ಅಲ್ಲಿಗೂ ಹೋಗ್ಬೋದು. ನಾನು ಇಂಟ್ರೆಸ್ಟಿಂಗ್ ಅನ್ಸುದು ಇನ್ನೊಂದು ನನಗೆ, ನಿನ್ನೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಜನ ಜನ ಜನ, ಅಂದ್ರೆ ಎಲ್ಲಿ ನೋಡಿದ್ರು ಜನ, ಮಳೆ ಇತ್ತು, ರಣಮಳೆ, ಅದರ ಮಧ್ಯೆಯೂ ಜನ, ಎಲ್ಲರಿಗೂ ಕುತೂಹಲ, ಅಸ್ಥಿಪಂಜರ ಸಿಕ್ಕಿತಾ, ಕಳೆಬರ ಸಿಕ್ಕಿತಾ, ಅಂದ್ರೆ ಊರಿನವರಿದ್ರು ಪರ ಊರಿನವರಿದ್ರು ಎಲ್ಲ ಇದ್ರು.
ಎಲ್ಲಿ ನೋಡಿದ್ರು ಕಳೆಬರ ಸಿಕ್ಕಿತಾ
ಇವತ್ತು ಬೆಳಿಗ್ಗೆ ಬಂದ್ರೆ ನಾವು ಮಾಧ್ಯಮದವರು ಬಿಟ್ರೆ ಒಂದು ಹತ್ತು ಜನ ಮಾತ್ರ ಇದೆ.
ಹತ್ತು ಜನ ಬಿಟ್ಟರೆ
ಅಂದ್ರೆ ಜನರ ಕುತೂಹಲ ಎರಡನೇ ದಿನಕ್ಕೆ ಸ್ವಲ್ಪ ಕಡಿಮೆ ಆದಾಗ ಕೂಡ, ಅಂದ್ರೆ ಹೌದು, ಕರೆಕ್ಟ್ ಕರೆಕ್ಟ್, ಹೌದು, ರಜೆ ಇತ್ತು, ಸ್ಥಳೀಯ ಹಾಲಿಡೇ.
ಹೇ ಹೇಗೆ ಅನ್ನಿಸ್ತು ಈಗ? ಅಂದ್ರೆ ನಿನ್ನೆ ನಾಗರ ಪಂಚಮಿ ಸಂಭ್ರಮ ಇತ್ತು, ನಾಗರ ಪಂಚಮಿ ಕಾರಣಕ್ಕೆ ರಜೆಗಳಿತ್ತು, ಅದ್ರ ಜೊತೆಗೆ ಸ್ವಲ್ಪ ಜನ ದೇವಸ್ಥಾನಕ್ಕೆ ಬರುವಂತವ್ರು ಇದ್ರು.
ಹೌದು,
ಇವತ್ತು ಹೇಗಿತ್ತು ನಿಮಗೆ ನೋಡಿದಾಗ?
ಇವತ್ತು ನಾನಲ್ಲಿ ಹೋದಾಗ ಸ್ನಾನಘಟ್ಟದ ಬಳಿ ಆ ಇಲ್ಲಿ ಬಂದ ಪ್ರವಾಸಿಗರು ಕೆಲವು ಬಿಟ್ರೆ ಮತ್ತೆ ಸ್ಥಳೀಯರು ತೀರಾ ಕುತೂಹಲದಲ್ಲಿ ಬಂದ ಒಂದು ಎಂಟತ್ತು ಮಂದಿ ನಮಗೆ ಕಂಡು ಬಂದರು.
ಬಂದೊಂದಷ್ಟು ಜನ ಬರ್ತಾ ಇದ್ರು,
ಸ್ಥಳೀಯರಾದ ಕಾರಣ ನಾನು ಅವರನ್ನು ಮಾತಾಡಿಸುವ ಪ್ರಯತ್ನ ಕೂಡ ಮಾಡಿದೆ. ಆ ಬೇರೆ ಅಂದ್ರೆ ಮಿಕ್ಸ್ಡ್ ಒಪಿನಿಯನ್ ನಿನ್ನೆ ಸಿಗ್ತಾ ಇತ್ತು, ಯಾಕಂದ್ರೆ ನಿನ್ನೆ ಬೇರೆ ಕಡೆಯಿಂದ ಬಂದವರು ಇದ್ರು, ಅಂದ್ರೆ ಗೊಂದಲದಲ್ಲಿರುವವರು ಸಾಕಷ್ಟು ಜನ ಇದ್ರು.
ಬೇರೆ ಕಡೆಯಿಂದ ಬಂದವರು ಇದ್ರು. ಹೌದು ಹೌದು ಹೌದು,
ಇವತ್ತು ಒಂದು ಅವರ ಮಟ್ಟಿಗೆ ಅವರಿಗೆ ಕ್ಲಾರಿಟಿ ಇರುವ ಜನ ಅಂತ ಹೇಳ್ಬೋದು. ಅಂದ್ರೆ ಇಲ್ಲಿಯ ಜನರು ಏನ್ ಹೇಳ್ತಾರೆ ಅಂದ್ರೆ ಎಸ್ ಐ ಟಿ ತನಿಖೆ ಆಗ್ತಾ ಇರೋದು ತುಂಬಾ ಒಳ್ಳೇದು, ಯಾಕಂದ್ರೆ ಕ್ಷೇತ್ರದ ಬಗ್ಗೆ ನಾವು ಹೇಳುದು ಬೇರೆ, ಎಸ್ ಐ ಟಿಯಿಂದ ಎಲ್ಲಿಯಾದ್ರೂ ಕ್ಲೀನ್ ಚೀಟ್ ಸಿಕ್ಕಿದ್ರೆ ಅದನ್ನಿಟ್ಟುಕೊಂಡು ಮುಂದೆಗೆ ಆ ಕ್ಷೇತ್ರದ ಬಗ್ಗೆ ಆಗುವ ಅಪಚಾರ ಪ್ರಚಾರಗಳನ್ನು ತಡಿಬಹುದು ಅಂತ.
ಅವರ ಕ್ಲಾರಿಟಿ ಇರುತ್ತೆ, ತುಂಬಾ ಒಳ್ಳೆಯದು. ಹೋಗ ಅಪಚಾರ
ಇವತ್ತು ನಮಗೆ ಮಿಕ್ಸ್ಡ್ ಒಪಿನಿಯನ್ ಅಲ್ಲ, ಯಾಕಂದ್ರೆ ಜನ ಹೊರಗಿನವರು ಹೆಚ್ಚಿರಲಿಲ್ಲ, ಸ್ಥಳೀಯರೇ ಜಾಸ್ತಿ ಇದ್ರು.
ಮಿಕ್ಸ್ಡ್ ಒಪಿನಿಯನ್ ಆಗಿದೆ. ಹೌದು ಹೌದು ಹೌದು, ಹೊರಗಡೆ ಅವರು ಕಡಿಮೆ ಇದ್ದಾರೆ, ಕರೆಕ್ಟ್,
ಸೊ ಅವರು ಬಹಳ ಎಸ್ ಐ ಟಿ ತನಿಖೆ ಆಗ್ತಾ ಇರುವ ಬಗ್ಗೆ ಸಂಪೂರ್ಣವಾದ ಸಂತೋಷವನ್ನು ವ್ಯಕ್ತಪಡಿಸುವುದರ ಜೊತೆಗೆ ಕ್ಷೇತ್ರದ ಅಪಚಾರ ಆಗಬಾರದು ಅನ್ನುವಂಥದ್ದವರು ಮುಖ್ಯ ಕಾಳಜಿ ಆಗಿತ್ತು ಅಲ್ಲಿ ಬಂದವರದ್ದು.
ವ್ಯಕ್ತಪಡಿಸಿ.
ಮತ್ತೆ ಒಬ್ಬ ವ್ಯಕ್ತಿ ಏನು ದೂರುದಾರ ಇದ್ದಾರೆ, ಅವರು ಯಾರು ಏನು ಅಂತ ಕುತೂಹಲ ಅವರಿಗೆ ಏನು ಕಂಡು ಬಂದಿಲ್ಲ. ಅವರು ಯಾರೇ ಆಗಿರ್ಲಿ ಅವರು ಜಾಗಗಳನ್ನ ಗುರುತಿಸಿದ್ದಾರೆ, ಆ ಎಲ್ಲ ಜಾಗವನ್ನ ನೋಡ್ಲಿ, ಎಲ್ಲ ಜಾಗವನ್ನ ನೋಡ್ಲಿ, ಆ ಸಿಕ್ಲಿ ಅಂದ್ರೆ ಅಸ್ಥಿಪಂಜರ ಬೇಕಾದ್ರೂ ಸಿಕ್ಲಿ, ಆದ್ರೆ ಆ ಅಸ್ಥಿಪಂಜರ ಈ ತರದ ಸಂಶಯಾಸ್ಪದ ಸಾವುಗಳ ಪಟ್ಟಿಯಲ್ಲಿ ಬರುತ್ತಾ ಇಲ್ವಾ ಎಲ್ಲವೂ ಕೂಡ ವೈಜ್ಞಾನಿಕವಾಗಿ ನಿರ್ಧಾರ ಆಗ್ಲಿ ಅನ್ನುವಂಥ ಒಪಿನಿಯನ್ ಜನ, ಸ್ಥಳೀಯರು, ಇವತ್ತು ಹೊರಗಿನವರು ಹೆಚ್ಚು ಮಾತಾಡಲಿ ಸಿಕ್ಕಿಲ್ಲ, ಸ್ಥಳೀಯರು ಆ ರೀತಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಹೌದು ಅನ್ನುವಂಥದ್ದು ಸುವಾಗಿ ನಡೀತದೆ. ಹೌದು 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 ಹೌದು. ಮತ್ತೆ ಇನ್ನೊಂದು ನಿಮ್ಮ ನನ್ನ ಗಮನಕ್ಕೆ ಬಂದದ್ದು, ನೀವು ಬ್ರೇಕಿಂಗ್ ಅಲ್ಲೂ ಕೂಡ ಹಾಕಿದ್ರೆ ಬೆಳ್ತಂಗಡಿಯಿಂದ ಹೊರಡುವಾಗ ಅನುಚೇತ್ ಅವರೇ ಇದ್ದಾರೆ ಅನ್ನುವಂಥದ್ದು.
ಹೌದು, ಇದ್ದಾರೆ. ಹೌದು,
ಬಹುಶಃ ನಿನ್ನೆ ಅನುಚೇತ್ ಅವರ ಎಂಟ್ರಿ ಆದಂತೂ ತುಂಬಾ ಲೇಟ್ ಆಗಿ ಒಬ್ಬ ತನಿಖಾಧಿಕಾರಿ ಜಿತೇಂದ್ರ ದಯಾಮ ಅವರೇ ನೋಡ್ಕೊಳ್ತಾರೆ, ಇವರು ಬರೋದಿಲ್ಲ ಅನ್ನುವಂಥದ್ದಲ್ಲಿ ಇತ್ತು.
ಸ್ವಲ್ಪ ತಡ ಆಗಿತ್ತು. ಹೌದು, ಹೌದು,
ಆದ್ರೆ ಅನುಚೇತ್ ಅವರೇ ಪ್ರ ಬಂದಿದ್ದಾರೆ ಅಂದ ತಕ್ಷಣ ಬಹುಶಃ ಅದು ಕೂಡ ಒಂದು ವೇಗ ಪಡ್ಕೊಳ್ಳೋದಕ್ಕೆ ಕಾರಣ ಆಗಿರ್ಬೋದು ಅನ್ಸುತ್ತೆ.
ಕರೆಕ್ಟ್. ಒಂದು ತನಿಖಾ ತಂಡದಲ್ಲಿ ಇರುವವರು ನೋಡಿ ಸರ್, ಎಲ್ಲ I P S officers ತನಿಖಾ ತಂಡದಲ್ಲಿ ಇರುವಾಗ ಒಬ್ರು ಒಂದು ಸಿಸ್ಟಮ್ಯಾಟಿಕ್ ಆಗಿ ಮತ್ತೊಬ್ರು ಅದನ್ನು ಮತ್ತು ಇನ್ನೂ ಹೆಚ್ಚು ಸಿಸ್ಟಮ್ಯಾಟಿಕ್ ಮಾಡ್ಲಿಕ್ಕೆ ಪ್ರಯತ್ನ ಪಡಬಹುದು.
S, ಎಲ್ಲ I P S ಆಫೀಸರ್ಗಳೇ. ಹ್ಮ್, ಹೌದು. ಮತ್ತೆ ಒಬ್ಬರ ಅನುಭವ ಒಬ್ಬರ ಅನುಭವ ಅದರ ಪ್ರಕ್ರಿಯೆಗಳನ್ನ ಸ್ವಲ್ಪ ವೇಗವಾಗಿ ನಡೆಸೋಕೆ.
ಹೌದು, ಕರೆಕ್ಟ್. ಎ ಸಿ ಅವರೇ ಇದ್ದಾರೆ, ಮತ್ತೆ ಎಲ್ಲದಕ್ಕೂ ಎ ಸಿ ಅಂದ್ರೆ ಕಮ್ಮಿ ಇಲ್ಲ, ಡಿ ಸಿ ನಂತರ ಎ ಸಿ, ಸೊ ಅವರೇ ಎಲ್ಲ ಕಡೆ ಇರ್ತಾರೆ ಅನ್ನುವಂಥದ್ದು ಈ ಒಟ್ಟು ತನಿಖೆಯ ವಿಶ್ವಾಸಾರ್ಹತೆಯ ಬಗ್ಗೆ ಈವರೆಗೆ ಜನ ಸಂಶಯದಿಂದ ಮಾತಾಡ್ತಾ ಇಲ್ಲ ಅನ್ನೋದಕ್ಕೆ.
ಹೌದು, ಯಾವ ನಂತರ ಎ ಸಿ ಅವರೇ ಆ ಪೋಸ್ಟ್ ನಲ್ಲಿ
ಅಂದ್ರೆ ಪರ ಇರುವವರು ಇರ್ಬೋದು, ವಿರೋಧ ಇರುವವರು ಇರ್ಬೋದು, ಯಾರು ಇರಲಿ.
ಮಾಡ್ತಾ ಇರ್ತಾ ಇಲ್ಲ ಅನ್ನುವಂಥದ್ದು, ವಿರೋಧ ಇರುವಂತವ್ರು. ನಾವು ನೋಡಿದೆ ನಿನ್ನೆ ವಕೀಲರು, ಅವರದೇ ವಕೀಲರ ಪತ್ರ ಒಂದು ಬಂದಿತ್ತು, ಮಂಜುನಾಥ್ ಅನ್ನುವಂಥವ್ರು ವಕೀಲರು, ನನಗೆ ಅವರ ಪತ್ರ ಬಂದಿತ್ತು, ಅವರು ಅನನ್ಯ ಭಟ್ಟ ಪರ ವಕೀಲರು.
ಹಾ, ಓಕೆ ಓಕೆ
ಹಾಗಾಗಿ ಅವರು ಈ ಪ್ರಕ್ರಿಯೆಗಳನ್ನ ಬಹಳ ಅದ್ಭುತವಾಗಿ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಶ್ಲಾಘನೆಯನ್ನ ಆ ಪತ್ರದಲ್ಲಿ ಬರೆದಿದ್ರು.
ಕರೆಕ್ಟ್.
ಯಾಕಂದ್ರೆ ದೂ ಈ ವಿಚಾರ ಇರುವಂತದ್ದು ದೂರುದಾರರ ಪರವಾಗಿರುವಂತಹ ವಕೀಲರು ಇರ್ಬೋದು, ಅವರ ಜೊತೆಗಿರುವಂತಹ ತಂಡ ಇರ್ಬೋದು, ಅವರು ಇದನ್ನು ಒಪ್ಪಬೇಕು. ಅಂದ್ರೆ ಅವರಿಂದ ಆಕ್ಷೇಪಗಳು ಬರದೇ ಇದ್ದಂತ ಸಂದರ್ಭಗಳಲ್ಲಿ ಈ ತನಿಖೆ ಬಹಳ ಸಾಂಗವಾಗಿ ಸಾಗುತ್ತೆ ಅನ್ನುವಂಥದ್ದು
ಒಳ್ಳೆ ವಕೀಲರ ಬೇಡಿಕೆ ಇದ್ದದ್ದು ಅದೇ, ನಾವೇನು ಶವ ಸಿಗ್ತದೆ ಅಂತ ನಾವೇನು ಹೇಳ್ತಲ್ಲ, ನೋಡಿ ಹೇಳಿದ ಜಾಗ ನೋಡ್ಲಿಕ್ಕೆ ನಿಮ್ಗೆ ಸಮಸ್ಯೆ ಅಂತ ಅವ್ರು ಕೇಳ್ತಾ ಇದ್ದದ್ದು.
ಹೇಳ್ತಾ ಇಲ್ಲ. ನೋಡ್ಲಿಕ್ಕೆ ಏನ್ ಸಮಸ್ಯೆ ಅನ್ನುವಂಥದ್ದು.
ಸೊ ಅವರ ಪೂರಕವಾದ ಅಭಿಪ್ರಾಯಗಳು ಕೂಡ ಇದರ ಬಗ್ಗೆ ಸಿಗ್ತಾ ಇದೆ ಅನ್ನುವಂಥದ್ದು ಒಂದು ಬೆಳವಣಿಗೆ ಅಂತ.
ಖಂಡಿತ ಖಂಡಿತ ಹೌದು ಹೌದು. ಹಾಗೆ ನೋಡಿದ್ರೆ ನೀವು ನಿನ್ನೆ ಗಮನಿಸಬಹುದು, ಆ ಲಾಜಿಕ್ಗಳ ಬಗ್ಗೆ ನನಗೆ ಗೊತ್ತಿಲ್ಲ. ಡಾಗ್ ಸ್ಕ್ವಾಡ್ ಅನ್ನು ಕೂಡ ಕರೆಸುವಂತ ಪ್ರಯತ್ನಗಳಾಯ್ತು.
ಹೌದು, ಯಾವುದು ಫಾಲ್ಟ್ ಇರಬಾರ್ದು ಅಂತ ಹೇಳಿ ಕಲಿಸಿರ್ಬೋದು.
ಯಾವ ಫಾಲ್ಟ್ಗಳು ಇರಬಾರ್ದು.
ಹೌದು
ಡಾಗ್ ಸ್ಕ್ವಾಡ್ ಕೂಡ ನನಗೆ ಕೆಲವು ಡಾಗ್ ಸ್ಕ್ವಾಡ್ಗಳು ಬಂದ ಬಗ್ಗೆ ಕೆಲವರು ಕೇಳಿದ್ರು, ಆ ಡಾಗ್ ಸ್ಕ್ವಾಡ್ಗಳು ಯಾಕೆ ಹೆಣ ಅಂದ್ರೆ ಮೂ
ಹೌದು, ಯಾಕೆ ಯಾಕೆ ತಾಜಾ ಪ್ರಕರಣ ಇದ್ದಾಗ ಕೆಲವೊಮ್ಮೆ ಕೂಡಲೇ ಅದು ಗುರುತಿಸುವುದೆಲ್ಲ ಇರುತ್ತೆ.
ಅದು ಗುರುತಿಸುವಂತದ್ದು ಎಲ್ಲಿ ಆದ್ರೆ ಒಟ್ಟು ಕೆಲವೊಂದ್ರೊಬ್ರು ಹೇಳ್ತಾರೆ ಬಟ್ಟೆಗಳ ಪೀಸ್ಗಳು ಅದರ ಅಡಿಭಾಗದಲ್ಲಿ ಇದ್ರೆ ಅವರ ಬಟ್ಟೆಗಳೇನಾದ್ರೂ ಇದ್ರೆ ಅದಕ್ಕೆ ಸ್ಮೆಲ್ ಆಗಬಹುದು, ಆಗ ಅಲ್ಲಿ ಏನಾದ್ರೂ ಇತ್ತು ಅನ್ನುವಂಥದ್ದು ಒಂದು ಗುರುತಿಗೆ ಸಿಗುತ್ತೆ.
ಇಪ್ಪತ್ತು ಮೂವತ್ತು ವರ್ಷದಕ್ಕೆ ಯಾಕೆ ಡಾಗ್ ಸ್ಕ್ವಾಡ್ ಅಂತ ಪ್ರಶ್ನೆ. ಹೌದು, ಕರೆಕ್ಟ್. ಹೌದು, ಪ್ರೋಟೋಕಾಲ್ ಪ್ರಕಾರ ಯಾವುದು ಮಿಸ್ ಮಾಡಬಾರದು ಅಂತ ಡಿಸೈಡ್ ಮಾಡಿದ ಹಾಗೆ ಕಾಣ್ತಾ ಇದೆ ಅಂತ.
ಯಾವುದು ಅದು ಒಟ್ಟು ಪ್ರೊಸೀಜರ್ ಲ್ಯಾಪ್ಸ್ ಆಗದ ರೀತಿಯಲ್ಲಿ ಎಲ್ಲ ತನಿಖೆಗಳನ್ನು ಮಾಡಿದ್ರು.
ಹೌದು, ಮಾಡ್ತೇವೆ.
ಇನ್ನೊಂದು ಚರ್ಚೆ ಕೂಡ ಬಂತು ನಿನ್ನೆ, ಜೆ ಸಿ ಬಿ ತಂದಂತ ಸಂದರ್ಭಗಳಲ್ಲಿ ಸಾಕ್ಷ್ಯಗಳಿಗೆ ಅಟ್ಯಾಕ್ ಆಗೋದಿಲ್ವಾ, ಡ್ಯಾಮೇಜ್ ಆಗೋದಿಲ್ವಾ ಅನ್ನುವಂಥದ್ದು.
ಹಾ, ಹೌದು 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 ಹೌದು. ಅಂದ್ರೆ ಅದು ಈಗ ಎಲ್ಲರೂ ಒಟ್ಟಾಗಿ ತಗೊಂಡ ಡಿಸಿಷನ್ ಅದು.
ಹ್ಮ್ ಡಿಸಿಷನ್, ನಿರ್ಧಾರ.
ಯಾಕಂದ್ರೆ ಬಹಳ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಿರ್ಬೋದು.
ಹೌದು,
ಜೆ ಸಿ ಬಿ ಇದ್ರೆ ಈ ದೊಡ್ಡ ದೊಡ್ಡ ಅಲಗುಗಳ ದೊಡ್ಡ ಜೆ ಸಿ ಬಿ ಏನೇನು ತರಲಿಲ್ಲ ಅವರು, ಸಣ್ಣದನ್ನು ತಂದಿದ್ರು.
ದೊಡ್ಡ ಜೆ ಸಿ ಬಿ ಏನು ತಂದಿಲ್ಲ ಅವರು, ತಂದಿದ್ದು ಸ್ಮೂತ್ ಆಗಿ ಹ್ಯಾಂಡಲ್ ಮಾಡುವಂಥದ್ದು ಕೆಲಸಗಳಾಯ್ತು.
ಮತ್ತೆ ಬಹಳ ಸ್ಮೂತ್ ಆಗಿ ಅದನ್ನ ಮನೆ, ಯಾಕಂದ್ರೆ ಬೇರೆ ಆಪ್ಷನ್ ಇಲ್ಲ, ಇರುದ್ರಲ್ಲಿ ಬೆಸ್ಟ್ ಆಪ್ಷನ್ ಅವರಿಗೆ ಹಿಟಾಚಿ ಆಗಿತ್ತು ಕಾಣ್ತಾ ಇದೆ ನಿನ್ನೆಗೆ.
ಇದ್ದದ್ರಲ್ಲಿ ಅದರ ಬೆಸ್ಟ್ ಆಕ್ಷನ್ ಅದು. ಇಲ್ಲ, ಅದರ ಬಗ್ಗೆ ನಾನೊಬ್ರು ಫೊರೆನ್ಸಿಕ್ ಎಕ್ಸ್ಪರ್ಟ್ ಅದ್ರ ಜೊತೆ ಮಾತನಾಡ್ತಾ ಇದ್ದೆ.
ಹೌದು,
ಅವ್ರು ಹೇಳಿದ್ರು ಅನೇಕ ಸಂದರ್ಭಗಳಲ್ಲಿ ಈ ರೀತಿಯಾಗಿ ಒಂದು ಕೆಲವೊಂದು ಗುಡ್ಡಗಾಡುಗಳಲ್ಲಿ ಅಗಿಲಿಕ್ಕೆ ಪ್ರಯತ್ನಗಳಾಗೋದಿಲ್ಲ ಅಂತ ಸಂದರ್ಭಗಳಲ್ಲಿ ನಾವು ಜೆ ಸಿ ಬಿಗಳನ್ನು ಬಳಸ್ತೀವಿ.
ಕರೆಕ್ಟ್, ಬಳಸ್ತಾರೆ.
ಆದರೆ ಜೆ ಸಿ ಬಿಗಳನ್ನು ಬಳಸುವ ಪ್ರಕ್ರಿಯೆಗಳಲ್ಲಿ ವೈದ್ಯರನ್ನ ಬಹಳ ಗಮನಕ್ಕೆ ತೆಗೆದುಕೊಳ್ಬೇಕು. ಅಂದ್ರೆ ವೈದ್ಯರು ಅಂದ್ರೆ ಇಲ್ಲಿ ಇಲ್ಲಿ ಈ ಪ್ರಕರಣದಲ್ಲಿ ಏನಾಗುತ್ತೆ ಅಂದ್ರೆ ಆತ ಹೇಳಿದಾನೆ ಹತ್ಯೆಗಳಾಗಿರುವಂತದ್ದು, ಕೊಂದ್ ಹೊಡೆದು ಕೊಂದಿದ್ದಾರೆ ಅಥವಾ ಬೇರೆ ಬೇರೆ ಕಾರಣಗಳ ಬಗ್ಗೆ ಆತ ಹೇಳ್ತಾ ಇರೋ ಸೂಕ್ಷ್ಮ ಸೂಕ್ಷ್ಮಾತಿ ಸೂಕ್ಷ್ಮ ಪ್ರಕರಣ.
ತುಂಬಾ ಸೂಕ್ಷ್ಮ ಇದೆ ಆರೋಪಗಳು. ಹೌದು ಹೌದು,
ಈಗ ನೋಡಿ, ಒಂದು ತಲೆಗೆ ಹೊಡೆದು ಅಥವಾ ಯಾರನ್ನ ಕೊಂದು ಈ ರೀತಿಯಾಗಿ ಹುತ್ತು ಹಾಕಿರಬಹುದು. ಅಂತ ಸಂದರ್ಭಗಳಲ್ಲಿ ಜೆ ಸಿ ಬಿಯಿಂದ ಇದು ಮಾಡುವಾಗ ತಲೆಗೆ ಏನಾದ್ರೂ ಅದರ ಏಟು ಬಿದ್ದಿದ್ರು ಕೂಡ ನೆಕ್ಸ್ಟಿನ ನೆಕ್ಸ್ಟ್ ಅದರ ಫೊರೆನ್ಸಿಕ್ ಅದರನ್ನ ವಿಶ್ಲೇಷಣೆ ಮಾಡುವಂತ ಸಂದರ್ಭದಲ್ಲಿ ಅದವರಿಗೆ ಸಮಸ್ಯೆ ಆಗಬಹುದು ಅನ್ನುವಂಥದ್ದು.
ಆಗಬಾರ್ದು. ಮತ್ತೆ ಇನ್ನೊಂದು, ಈಗ ಈಗ ಹೋಗ್ತಾ ಇರುವ ವೇಗ ನೋಡಿದ್ರೆ ನಿನ್ನೆ ಒಂದು, ಸೊ ಇವತ್ತು ಪ್ಲಸ್ ತ್ರೀ ಅಂದ್ರೆ ಒಂದು ನಾಲ್ಕು ಐದರವರೆಗೂ ಆಗ್ಬೋದು ಅನ್ನಿಸ್ತದೆ.
ಹೌದು, ಇವತ್ತೆರಡು. ಹೌದು, ನನ್ನ ಹೌದು ಅಲ್ಲ, ನನಗೆ ಹತ್ತಿರದಿಂದ ಅದೇ ಆ ಭಾಗದಲ್ಲಿ ನಮಗೆ ಇವತ್ತು ಕಾಣ್ತಾ ಇಲ್ಲ, ಯಾಕಂದ್ರೆ ಇದು ವಿಸಿಬಲ್ ಜಾಗ ಅಲ್ಲ, ಈಗ ಆಗ್ತಾ ಇರುವಂತ ಕಾರ್ಯಾಚರಣೆ ವಿಸಿಬಲ್ ಅಲ್ಲ.
ನಿಮಗೆ ಏನ್ ಅನ್ನಿಸ್ತದೆ? ನೀವೀಗ ಹತ್ರದಿಂದ ಇಲ್ಲಿ ನೋಡ್ತಾ ಇದ್ರಿ, ಕಾಣ್ತಾ ಇಲ್ಲ, ವಿಸಿಬಿಲಿಟಿ ಇಲ್ಲ. ಹೌದು, ಅಲ್ಲ, ಹೌದು ಹೌದು
ಇಲ್ಲಿಂದ ನೋಡ್ತಾ ಹೋದ್ರೆ ಮತ್ತು ಅವರ ಸಮಯದ ಅವಧಿಗಳನ್ನು ನೋಡ್ತಾ ಹೋದ್ರೆ ಕೇವಲ ಒಂದೂವರೆ ಗಂಟೆಯಲ್ಲಿ ಒಂದು ಕೆಲಸ ಮುಗಿಸಿ ಅವರು ಎದುರುಗಡೆ ಹೋಗಿದ್ದಾರೆ.
ಹೌದು, ಮೂರನೇ ಇದಕ್ಕೆ ಹೋಗಿದ್ದಾರೆ.
ಅದರಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ನನಗೆ ಬಂದ ಮಾಹಿತಿ ಪ್ರಕಾರ ನಿನ್ನೆ ಬಂದ ಕಾರ್ಮಿಕರು ಇವತ್ತಿಲ್ಲ ಅನ್ನುವಂಥದ್ದು, ಕಾರ್ಮಿಕರ ಬದಲಾವಣೆ ಆಗಿದೆ.
ಹಾ ಹೌದು, ಚೇಂಜ್ ಆಗಿದ್ದಾರೆ ನಮಗೆ ನೋಡುವಾಗ ಹಾಗೆ ಅನಿಸಿತು. ಹೌದು, ಕರೆಕ್ಟ್.
ಆ ಕಾರ್ಮಿಕ ಅದೇ ಅದು ಕೂಡ ಒಂದು ಎಕ್ಸ್ಪರ್ಟೈಸ್ಗಳು, ಅಂದ್ರೆ ಎಲ್ಲ ಕಾರ್ಮಿಕರಿಗೂ ಎಲ್ಲವನ್ನು ಮಾಡ್ಲಿಕ್ಕೆ ಸಾಧ್ಯ. ಮತ್ತೆ ಏಕಾಏಕಿಯಾಗಿ ಬಂದು ಯಾವುದೋ ಒಂದು ತೋಟದಲ್ಲಿ ಹೋಗಿ ಆಗದ ರೀತಿಯಲ್ಲಿ ಇಲ್ಲಿ ಅಗಿಯುವಂತ ಪ್ರಯತ್ನಗಳನ್ನು ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದು, ಇಲ್ಲ ಇಲ್ಲ, ನಾನು ಸುಮ್ಮನೆ ಎಲ್ಲ ಮುಗಿದ ಮೇಲೆ ಕಾರ್ಮಿಕರು ಲೋಡ್ ಮಾಡ್ತಾ ಇದ್ರು, ಹಾರೆ ಪಿಕ್ಕಾಸಿ ಎಲ್ಲ ಲೋಡ್ ಮಾಡ್ತಾ ಇದ್ರು.
ಹ್ಮ್ ಓಕೆ. ಹ್ಮ್ ಹೇಗೆ ಅನ್ನಿಸ್ತು?
ಎಂತ ಎಂತ ಕತೆ ಎಂತ ಕತೆ ಅಂತ ಕೇಳಿದೆ.
ಹ್ಮ್ ಅವ್ರ ಹತ್ರ ಕೇಳಿ ಅಷ್ಟು ಎಸ್ ಖಂಡಿತ.
ಅರಣ್ಯ ಇಲಾಖೆಯವರು, ನಾವು ಅವ್ರ ಹತ್ರ ಕೇಳಿದೆ. ಅಂದ್ರೆ ಆ ಕಾರ್ಮಿಕರನ್ನು ಕೂಡ ಅಷ್ಟು ಅವರು ಅಧಿಕಾರಿಗಳ ಲೆವೆಲ್ಗೆ ರೆಡಿ ಮಾಡಿಟ್ಟಿದ್ದಾರೆ ಅಂತ.
ಯಾಕಂದ್ರೆ ಅಲ್ಲ, ಇನ್ ಫ್ಯೂಚರ್ ನಾವು ಹೇಳೋದಿಲ್ಲ ನಮಗೆ ಏನಾಗಬಹುದು, ಪ್ರಕರಣ ಮೂಳೆಗಳು ಸಿಗಬಹುದು, ಬೇರೆ ವಿಷಯ.
ಹೌದು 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 ಹೌದು
ಆದ್ರೆ ಆ ಕಾರ್ಮಿಕರು ಒಂದು ಹಂತಕ್ಕೆ ಅದರಲ್ಲಿರುವಂತ ಯಾರಾದ್ರೂ ಒಬ್ಬ ಸಾಕ್ಷ್ಯ ಆಗಬಹುದು, ನ್ಯಾಯಾಲಯಕ್ಕೆ ಅವನು ಕೂಡ ಒಬ್ಬ ಸಾಕ್ಷ್ಯವಾಗಿ ಬರ್ಬೋದು.
ಹೌದು, ಸಿಕ್ಕಿದಾಗ ಅವನು ಸಾಕ್ಷಿ ಆಗ್ತಾನೆ.
ಸಿಕ್ಕಿದಾಗ ಅಂದ್ರೆ ನಾ ಮೊದಲು ನೋಡುವಂತವ್ ನಾ ಕೆಲವೊಮ್ಮೆ ಆ ಮೂಳೆಗಳನ್ನು ಮೊದಲು ನೋಡಿದಂತವನು ಅನ್ನುವಂಥದ್ದು ಅವನೇ.
ಹೌದು, ಅವನೇ ಕರೆಕ್ಟ್.
ಅಂದ್ರೆ ಅಗಿಯುವಾಗ ಏನೋ ಪಿಕ್ಕಾಸು ಹಾರೆ ಹಾಕುವಾಗ ಅದು ಸಿಗಬಹುದು.
ಅಂದ್ರೆ ಎಸ್ I T ಅಧಿಕಾರಿಯ ಲೆವೆಲ್ಗೆ ಅವರು ಕೂಡ ಸೀಕ್ರೆಟ್ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತ.
ಆ ಲೆವೆಲಿಗೆ ಅವರು ಕೂಡ ಒಂದು ಇದನ್ನ ಮೇಂಟೈನ್ ಮಾಡುವಂತ ಅಗತ್ಯತೆಗಳಿದೆ.
ಹೌದು, ಕರೆಕ್ಟ್.
ಹಾಗಾಗಿ ಇವತ್ತಿನ ಇಷ್ಟರವರೆಗೆ ನನಗೆ ಅನಿಸಿದಾಗೆ, ಮತ್ತು ನಾವು ಮಾತ್ರ ಹೇಳೋದಲ್ಲ, ನಾವು ಮಾಧ್ಯಮದವರಾಗಿ ನಾವು ಜನಾಭಿಪ್ರಾಯವನ್ನು ಕೂಡ ಹೌದು ಕೇಳ್ತಾ ಇದೀವಿ.
ಹೌದು, ಜನಾಭಿಪ್ರಾಯ ತಗೊಂಡು ಮಾತಾಡು, ಎರಡು ಸೈಡ್ನವರು ಸಿಗ್ತಾರೆ ಮಾತಾಡ್ಲಿಕ್ಕೆ. ಹೌದು
ರಾತ್ರಿ ಆಗುವಾಗ ನನಗೆ ವಕೀಲರಿಂದ ಬಂದ ಪತ್ರ ನೋಡಿ ಬಹಳ, ಅಂದ್ರೆ ಅವರು ಕೂಡ ಈ ತನಿಖೆಯನ್ನು ಒಪ್ಪಿಕೊಂಡಿದ್ದಾರೆ, ಆ ತನಿಖೆಯ ಬಗ್ಗೆ ಅವರಲ್ಲಿ ಒಂದು ರೀತಿಯಾದಂತ ಒಪ್ಪಿಗೆ ಇದೆ ಅನ್ನುವಂಥದ್ದು ಇದೆಯಲ್ಲ, ಆ ಆ ಆಂಗಲ್ ನಲ್ಲಿ ಮುಂದುವರೆದ್ರೆ ಇನ್ ಫ್ಯೂಚರ್ ನಲ್ಲೂ ಕೂಡ ಆ ತನಿಖೆಯ ಬಗ್ಗೆ ಯಾವುದೇ ರೀತಿಯಾದ ಅಸಮಾಧಾನ ಅದೇ ಅದೇ
ಹೌದು, ನಮ್ಮ ನಿರೀಕ್ಷೆಯು ಅದೇ ಅದೇ ರೀತಿಯ ಎಲ್ಲರ ಸರ್ವ ಸಮ್ಮತಿಯ ರೀತಿಯಲ್ಲಿ ತನಿಖೆ ಆಗಿ ಒಂದು ಲಾಜಿಕ್ ಎಂಡಿಗೆ ಬರಬೇಕಿದು ಅಂತ.
ಹೌದು ಬರ್ಬೇಕು.
ಯಾಕಂದ್ರೆ ಹೌದು
ಇನ್ನೊಂದು ಶಶಿಧರ್ ಅವರು, ನಿಮಗೆ ಗೊತ್ತಿದ್ದು ನಿಮ್ಮ ಗಮನಕ್ಕೆ ಬಂದಿದ್ದು ಗೊತ್ತಿಲ್ಲ, ನಿನ್ನೆ ಎಲುಬು ಬುರುಡೆ ಸಿಗದೆ ಸಿಗಲಿಲ್ಲ ಅಂದಾಗ ಒಂದು ಚರ್ಚೆ ಆಯ್ತು, ಹಾಗಾದ್ರೆ ಈ ಪ್ರಕರಣವೇ ಸುಳ್ಳು, ಇದರಲ್ಲಿ ಏನು ಆಗ್ತಾ ಇಲ್ಲ ಅನ್ನುವಂಥದ್ದು.
ಹೌದು ಹಾ
ಆ ನನಗೆ ಅನಿಸುವಂಥದ್ದು ಎರಡು ಜಾಗಗಳನ್ನು ಅಗೆದಾಗ ಸಿಕ್ಲಿಲ್ಲ ಅನ್ನುವಂಥದ್ದಕ್ಕೆ ನಾವು ಅಂತೊಂದು ನಿರ್ಧಾರಕ್ಕೆ ಬರುವಂಥದ್ದು ಸರಿಯಲ್ಲ ಅನ್ನುವಂಥದ್ದು.
ಕನ್ಕ್ಲೂಷನ್ ಬರುವಂತ ವಿಷಯ ಅಲ್ಲ ಅದು. ಅಲ್ಲ, ಯಾಕಂದ್ರೆ ಈಗ ಹದಿಮೂರು ಪಾಯಿಂಟ್ ಅಂತ ಹೇಳಿ ಆಯ್ತು, ಆಮೇಲೆ ಹದಿನೈದು ಆಗ್ಬೋದು, ಅವ್ರು ನೂರಾರು ಅಂತೇಳಿ ಹೇಳಿದ್ದಾರೆ.
ಯಾಕಂದ್ರೆ ಪಾಯಿಂಟ್ಗಳಿವೆ,
ಆದ್ರಿಂದ ನೂರಾರವರೆಗೂ ಇವ್ರು ಹೋಗಬಾರ್ದು ಅಂತಲೂ ಏನಿಲ್ಲ.
ನೂರಾರು ಹೇಳಿದ್ದಾರೆ, ಇವರು ಹೋಗು ಏನಿಲ್ಲ,
ಒಂದು ಹದಿನಾರು ನೋಡುವಾಗ ಒಂದು ಎವರೇಜ್ ಗೊತ್ತಾಗ್ತದೆ, ಅದು ಎಷ್ಟು ಗಂಭೀರ ಅನ್ನೋದು ಅಧಿಕಾರಿಗಳಿಗೆ ಗೊತ್ತಾಗ್ತದೆ.
ಎವರೇಜ್ ಗೊತ್ತಾಗ್ತದೆ ಖಂಡಿತ. ಹಾ ಮತ್ ಮಾಡ್ಬೋದು.
ಆ ನಂತರ ಹೆಚ್ಚು ಮಾಡಬಾರ್ದು ಅಂತಲೂ ಏನಿಲ್ಲ ಅಲ್ಲ ಅಂತೇಳಿ.
ಆತ ಅಲ್ಲ, ಆತ ನೋಡಿ, ಆತನ ದೂರಿನ ಪ್ರತಿಗಳಲ್ಲಿ ಬಹಳ ಒಂದು ಆ ಡ್ರಾಫ್ಟ್ ಅನ್ನು ನೋಡಿದ್ರೆ ಒಬ್ಬ ದೂರುದಾರ ಅಷ್ಟೇ ಆ ದೂರನ್ನು ಕೊಟ್ಟಿರ್ಲಿಕ್ಕೆ, ಅಂದ್ರೆ ವಕೀಲರ ತಂಡ ಇದೆ ಆತನ ಜೊತೆಗೆ, ಅದನ್ನು ಎಷ್ಟು ಕ್ಲಿಯರ್ ಆಗಿ ಡ್ರಾಫ್ಟ್ ಮಾಡಿದರೆ ನೂರಾರು ಹೆಣಗಳು.
ಹೌದು, ಕರೆಕ್ಟ್, ಹೌದು,
ಈಗ ಹದಿನೈದು ಪಾಯಿಂಟ್ಗಳನ್ನಾಗಿದ್ರು ಸಿಗದಾಗ ಆತ ಮತ್ತೊಂದಷ್ಟು ಪಾಯಿಂಟ್ಗಳನ್ನು ಹೇಳಬಹುದು, ಅದನ್ನು ಇವರು ಒಪ್ಕೊಳ್ಳೇಬೇಕಾಗಬಹುದು.
ಕರೆಕ್ಟ್, ಹೌದು,
ಅದು ಕಾನೂನಾತ್ಮಕ ಪ್ರಕ್ರಿಯೆಗಳು ಮುಂದೆ ವಕೀ ನ್ಯಾಯಾಲಯ ಸೂಚಿಸಿದಂತೂ ನಡೆಯಬಹುದು ಅಥವಾ ಆ ಬೇರೆ ಪ್ರಕ್ರಿಯೆಗಳಿಗೂ ಕೂಡ ಹೋಗಬಹುದು.
ಕರೆಕ್ಟ್,
ಆದರೆ ಈ ಒಂದು ಪ್ರಕ್ರಿಯೆಯಲ್ಲಿ ಆ ಎಸ್ ಐ ಟಿಯನ್ನ ತನಿಖೆಯನ್ನ ಮೆಚ್ಚುವಂಥದ್ದು ಯಾಕಂದ್ರೆ ಅವರು ಉತ್ಖನನ ಮಾಡಿದ್ರು.
ಹೌದು.
ನಾವು ಆರಂಭದಲ್ಲಿ ನಮ್ಮ ನಮಗೂ ನಮಗೂ ಕೂಡ ಇಲ್ಲಿನ ಆ ಪೊಲೀಸ್ ಅಧಿಕಾರಿಗಳು ನಾವು ಉತ್ಖನನ ಮತ್ತೆ ಮಾಡ್ತೀವಿ, ಬ್ರೈನ್ ಮ್ಯಾಪಿಂಗ್ ಮತ್ತೊಂದು ಮಗದೊಂದು ಅಂತ ಹೇಳುವಾಗ ಒಂದಷ್ಟು ಓಕೆ ಈ ಪ್ರೊಸೀಜರ್ಗಳೆಲ್ಲ ಒಂದಷ್ಟು
ಅಲ್ಲ, ಇನ್ನೊಂದು ಆಪ್ಷನ್ ಬರ್ಬೋದು. ಈಗ ಏನಾಗ್ತದೆ, ಒಂದು ಹತ್ತು ಹದಿಮೂರು ಹದಿನಾರು ನೋಡಿದ್ರು, ನೋಡಿದ ಮೇಲೆ ಇವರಿಗೆ ಆ ಡೌಟ್ ಬರ್ಬೋದು, ಬ್ರೈನ್ ಮ್ಯಾಪಿಂಗ್ ಅಗತ್ಯ ಇದೆ ಅಂತ ಅನಿಸ್ಬೋದು.
ಹಾ ಹಾ ಖಂಡಿತ ಖಂಡಿತ ಓಕೆ ಬ್ರೈನ್ ಮ್ಯಾಪಿಂಗ್ ಮಾಡುವಂಥದ್ದು ಬೇರೆ, ಅವರಿಗೆ ಸಂಶಯ ಬಂದಾಗ ಮಾಡು.
ಆಗ ಏನು ಮಾಡದೆ ಬ್ರೈನ್ ಮ್ಯಾಪಿಂಗ್ ಹೋದದ್ದಲ್ಲ, ಹದಿನಾರು ಕಡೆ ನೋಡಿ ಆಮೇಲೆ ಅವ್ರಿಗೆ ಸಂಶಯ ಬಂದ್ರೆ ಮಾಡ್ಬೋದು, ಆಗ ಅವಕಾಶ ಇರ್ಬೋದಾ ಏನು.
ಆದರೆ ನನಗೆ ಅನಿಸುವಂಥದ್ದು ನೋಡಿ, ಹದಿನೈದು ನೀವು ನೀವೊಂದು ಸುಮಾರು ವರ್ಷಗಳ ಅನುಭವ ನಮಗೆ ಏನಾಗ್ತದೆ ಅಂದ್ರೆ ಒಂದು ಹದಿನೈದೂವರೆ ಗಂಟೆಗಳ ಸುದೀರ್ಘ ವಿಚಾರಣೆ, ಎಂಟು ಗಂಟೆ ಮರುದಿನ ಏಳುವರೆ ಗಂಟೆ, ಇಷ್ಟು ಸುದೀರ್ಘ ವಿಚಾರಣೆ ಆದ ನಂತರವೂ ಕೂಡ ಅವರಲ್ಲಿ ಇನ್ನೂ ಅನುಮಾನಗಳು, ಅವರು ಅದನ್ನ ಅಗೆಯುವಂತ ಕೆಲಸಕ್ಕೆ ಎಸ್ I T ಆ ಕೇಳಬೇಕು ಅಂತ ಅನಿಸಿದ್ರೆ ಆ ಎಸ್ I T T ಆ ಆರೋಪ ಮಾಡುವನು ಕಾನ್ಫಿಡೆನ್ಸ್ ಇದೆ, ಆ ಉತ್ತರಗಳನ್ನ ಕೇಳಿದ ಎಸ್ I T ಟೀಮ್ನಲ್ಲಿ ಒಂದು ಗಂಭೀರತೆ ಇದೆ ಅಂತ ಕಾಣ್ತಾ ಇದೆ.
ಹೌದು ಹೌದು, ಅವನು ಹೇಳಿದ್ದು ಕೇಳಬೇಕು ಅಂತ ಅನಿಸಿದೆ ಅಂದ್ರೆ ಅವರ ಕಾನ್ಫಿಡೆನ್ಸ್ ಇದೆ ಅಂತ, ಆರೋಪ ಮಾಡುವವರಲ್ಲಿ ಕಾನ್ಫಿಡೆನ್ಸ್ ಇದೆ ಅಂತ. ಹೌದು, ಇದೆ ಅಂತ ಹೇಳಿ. ಹೌದು,
ಅದರ ಜೊತೆಗೆ ಈಗ ಮೋಹಂತಿ ಅವರು ವಿಸಿಟ್ ಮಾಡ್ತಾರೆ ಅನ್ನುವಂಥ ಒಂದು ಮಾತುಗಳು ಬಂತು, ಮಧ್ಯಾಹ್ನ ನಂತರ ಬರ್ಬೋದು, ಬೇಗ ಪಡ್ಕೊಳ್ಬಹುದು.
ಹಾ ಇವತ್ತು ಹೌದು ಕರೆಕ್ಟ್. ಮತ್ತು ವೇಗ ಪಡ್ಕೊಳ್ಬೋದು ಅವರು ಬಂದಾಗ, ಯಾಕಂದ್ರೆ ನಾವು ಮೊನ್ನೆ ನೋಡಿದ್ದೇವೆ, ಆ ಫಸ್ಟ್ ದಿನ ಏಳೆಂಟು ಗಂಟೆ ವಿಚಾರಣೆ ನಂತರ ಎರಡನೇ ದಿನ ಅವರು ಎಂಟ್ರಿ ಆಗ್ತಾರೆ, ಮರುದಿನವೇ ಮಹಾಜರು ಕೆಲಸ ಎಲ್ಲ ಅಂದ್ರೆ ಅಷ್ಟು ವೇಗ ತಗೊಳ್ತಾ ಇದೆ.
ಹೌದು, ಮಾಜರ್ ಮಾಡಿ ಹೋಗ್ತಾರೆ,
ಸೊ ಡೈಲಿ ಇವರು ಮೊಹಂತಿ ಅವರಿಗೆ ರಿಪೋರ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿಂದ ಸರ್ಕಾರಕ್ಕೂ ನೀವು ಹೇಳ್ತಾ ಇದ್ರು ನಿನ್ನೆ, ಸರ್ಕಾರಕ್ಕೂ ಗಂಟೆ ಗಂಟೆಗೆ ಎಲ್ಲವೂ ಅಪ್ಡೇಟ್ ಆಗ್ತಾ ಇದೆ ಅನ್ನುವಂಥದ್ದು.
ಮಾಡ್ತಾ ಇದ್ದಾರೆ. ಹೌದು ಹೌದು, ನಿನ್ನೆ ಸರ್ಕಾರಕ್ಕೂ ಕೊಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಸರ್ಕಾರ ಮೊನ್ನೆ ಗೃಹ ಸಚಿವರು ಹೇಳಿದ್ರು, ಸರ್ಕಾರ ಧರ್ಮಸ್ಥಳ ಪ್ರಕರಣದಲ್ಲಿ ಹಸ್ತಕ್ಷೇಪ ಮಾಡಲ್ಲ, ಆದರೆ ಕಾನೂನು ಸುವ್ಯವಸ್ಥೆ ಮತ್ತು ಒಂದು ಪ್ರಭಾವಿ ಧಾರ್ಮಿಕ ಕ್ಷೇತ್ರ ಆಗಿರುವಂತ, ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ ಆಗಿರುವಂತ ಕಾರಣದಿಂದ ಒಂದು ಜವಾಬ್ದಾರಿಯುತ ಸರ್ಕಾರ ಅದರ ಮಾಹಿತಿಗಳನ್ನ
ಇಲ್ಲ ಅಂದ್ರೆ ಅವರಿಗೂ ಎರಡು ವಿಷಯ ಇರುತ್ತೆ ಅಂತ. ಒಂದು ಇದು ಸರಿಯಾಗಿ ಆಗುವಾಗೆ ನೋಡಿಕೊಳ್ಳೋದು, ಎರಡನೇ ಭಕ್ತರ ಧಾರ್ಮಿಕ ಭಾವನೆ, ಇದಕ್ಕೆ ನ್ಯೂಟ್ರಲ್, ಭಕ್ತರಿಗೆ ಇದಕ್ಕೆ ಸಂಬಂಧ ಇರುವುದಿಲ್ಲ.
ಆಗುವಾಗ ನೋಡಿಕೊಳ್ಳುವಂಥದ್ದು, ಧಾರ್ಮಿಕ ಸಂಬಂಧ ಇಲ್ಲ
ಸೊ ಅವರ ಕಾಳಜಿಯನ್ನು ಕೂಡ ಗಮನಿಸುವ ದೃಷ್ಟಿಯಿಂದ ಅವರು ಯಾವುದೇ ಹೇಳಿಕೆಯನ್ನ ಸರ್ಕಾರ ಈಗ ಕೊಡ್ತಾ ಇಲ್ಲ.
ಗಮನಿಸುವಂತ ದೃಷ್ಟಿಯಿಂದ ಅವರು ಅದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತ ಸಮ್ ಟೈಮ್ ನಮ್ಮ ಅದೇ ಕರೆಕ್ಟ್ ಆಗಿ ಅನಿಸುತ್ತೆ.
ಹೌದು, ಅಗತ್ಯ ಇದ್ದಾಗ. ಹೌದು,
ಇನ್ನೊಂದು ಮೊಹಂತಿಯವರೇ ಬರ್ತಾ ಇದ್ದಾರೆ ನಮಗೆ. ನಾವು ಎಸ್ ಐ ಟಿ ಮುಖ್ಯ ಅನು ಅನುಚೇತ್ ಅವರಲ್ಲಿ ಇದರ ಬಗ್ಗೆ ಅಧಿಕೃತ ಹೇಳಿಕೆಗಳನ್ನ ಮಾಧ್ಯಮದವರು ಪಡ್ಕೊಳ್ಳೋಕ್ಕಾಗೋದಿಲ್ಲ. ನಾವು ನಮ್ಮದೊಂದು ಮನವಿ, ಯಾಕಂದ್ರೆ ಮೊಹಂತಿಯವರು ಬಂದಾಗ ಕಾಲಕಾಲಕ್ಕೆ ಒಂದು ಕನಿಷ್ಠ ಅದರ ಆ ಒಂದು ಪ್ರಗತಿಗಳನ್ನ ಮಾಧ್ಯಮಗಳಿಗೆ ತಿಳಿಸುವಂತ ಜನಗಳಿಗೆ ಜನರಿಗೆ ಏನೇನು ಆಗುವ ಬದಲು
ಅಂದ್ರೆ ಊಹಾಪೋಹಗಳ ಊಹಾಪೋಹಗಳ ಬೇಸಲ್ಲಿ ಏನೇನೋ ಆಗುದ ಬದಲು, ಯಾಕೆಂದ್ರೆ ನಿನ್ನೆ ಆಗುವಾಗಲೂ ಕೆಲವು ಕಡೆ ಅದು ಸಿಕ್ಕಿದಂತೆ ಇದು ಸಿಕ್ಕಿತಂತೆ, ಕೆಲವು ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ಚರ್ಚೆ ಆಯಿತು ಅನ್ನುವಂಥದ್ದು.
ಸಿಕ್ಕಿದೆ. ಹ್ಮ್ ಖಂಡಿತ ಖಂಡಿತ ಚಾಂತನಗಳು ಹರಿದಾಡ್ದಿದೆ ಹರಿದಾಡಿದೆ ಹೌದು, ಉಲ್ಲೇಖಿಸಿ ಹೇಳ್ತಾ ಇದ್ರು ನೀವು ಸುದ್ದಿ ಆ ರೀತಿಯಾಗಿ ಚರ್ಚೆಗಳಾಗ್ತಾ ಇದೆ ಅನ್ನುವಂಥದ್ದು
ಅದನ್ನೇ ಉಲ್ಲೇಖಿಸಿಕೊಂಡು ಪೊಲೀಸರು ಕೂಡ ಹೇಳ್ತಾ ಇದ್ರು, ಏನೂ ಇಲ್ಲದೆ ಈ ತರ ಆಗ್ತದೆ ಅಂದ್ರೆ ಇನ್ನು ಸಿಕ್ಕಿದಾಗ ಏನಾಗುತ್ತೆ ಅಂತ. ಸೊ ಆ ಊಹಾಪೋಹಗಳಿಗೆ ತೆರೆ ಎಳಿಬೇಕು ಅಂದ್ರೆ
Okay,
ತೆರೆ ಎಳಿಬೇಕು ಅಂತೇಳಿ.
ಆ ವಾರಕ್ಕೊಮ್ಮೆಯೋ ಏನೋ ಒಂದು ಸಣ್ಣ ಸಣ್ಣ ಅಪ್ಡೇಟ್ಸ್,
ಹೌದು, ಅಲ್ಲ ಅವರು ಬಂದ ಕನಿಷ್ಠ ಅವರು
yes
ತನಿಖೆಗೆ ತೊಂದರೆ ಆಗದ ಅಪ್ಡೇಟ್ಸ್.
ಅದೇ ಅವರು ಭೇಟಿಯಾದಾಗ್ಲೂ ಆ ಹಂತದವರೆಗೆ ಎಲ್ಲಾಗಿದೆ ಯಾವುದು ಅಲ್ಲ, ನಾವು ನಾವು ತನಿಖೆಯ ಹಂತಗಳಲ್ಲಿರುವಂಥದ್ದನ್ನು ಜನರು ಕೂಡ ಬಯಸೋದಿಲ್ಲ.
ಹೌದು, ಕರೆಕ್ಟ್.
yes yes yes
ತನಿಖೆಯ ಗೌಪ್ಯತೆಗಳನ್ನು ಕಾಯ್ದುಕೊಂಡು ಅಲ್ಲಿ ಏನನ್ನು ಹೇಳಬಹುದು ಅದನ್ನ
ಕನಿಷ್ಠ ಸಿಕ್ಕಿತ್ತು ಸಿಕ್ಕಿಲ್ಲ ಅಲ್ಲ, ನಾಲ್ಕು ಪೂರೈಸಿದ್ದೇವೆ ಅಂತೇಳಿ ಆದ್ರೂ ಮಾಹಿತಿ ಸಿಕ್ಕಿದ್ರೆ ನಾವು ಹೇಳೋದಕ್ಕೊಂದು ಅಧಿಕೃತ ಮುದ್ರೆ ಬಿದ್ದಾಗೆ ಆಗ್ತದೆ ಅಂತ.
ಆ ಅಷ್ಟಾದ್ರೂ ಮಾಹಿತಿಗಳನ್ನ ಕೊಟ್ಟರೆ ಅಧಿಕೃತವಾದ ಮುದ್ರೆ ಬಿದ್ದ ಹಾಗೆ ಆಗ್ತದೆ.
ಕರೆಕ್ಟ್.
ಹಾಗಾಗಿ ಆ ನಡೀತಾ ಇದೆ, ಅದು ಇನ್ನೂ ಕೂಡ ಮುಂದಕ್ಕೆ ಹೋಗ್ಬೋದು ಅಂತ ಅನ್ಸುತ್ತೆ. ಇನ್ನೊಂದು ಅದರ ಬಗ್ಗೆ ಮತ್ತೊಂದಷ್ಟು ಚರ್ಚೆಗಳಾಗಿತ್ತು ಮೊನ್ನೆ ನಿನ್ನೆ ಕೂಡ, ಯಾಕೆ ಅಲ್ಲಿ ನದಿ ಭಾಗದಲ್ಲಿ ಸಿಗ್ತಾ ಇಲ್ಲ? ಕೆಲವರು ಹೇಳ್ತಾ ಇದ್ರು ಇಲ್ಲೊಂದು ಪ್ರವಾಹ ಬಂದಿದೆ, ಆ ಬೆಳ್ತಂಗಡಿಯಲ್ಲಿ ತುಂಬಾ ವರ್ಷಗಳ ಹಿಂದೆ ಒಂದು ಪ್ರವಾಹ ಬಂದಿದೆ.
ಹೌದು ಹೌದು, ಬೆಳ್ತಂಗಡಿಯಲ್ಲಿ ನೈನ್ಟೀನ್ ಅಲ್ಲಿ ಏನೋ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ. ಹೌದು,
ಆ ಪ್ರವಾಹದ ಸಂದರ್ಭಗಳಲ್ಲಿ ಇಲ್ಲಿ ಬದಲಾವಣೆಗಳಾಗಿದೆ. ಅದು ಕೊಚ್ಕೊಂಡು ಹೋಗಿದೆ, ಇದ್ರೆ ಕೊಚ್ಕೊಂಡು ಹೋಗಿರಬಹುದು, ಇಲ್ಲದಿದ್ರೆ ಬೇರೆ ಮಾತುಗಳು.
yes
ಆದರೆ ಪ್ರವಾಹದ ತೀವ್ರತೆಗೆ ಧರ್ಮಸ್ಥಳ ಹೇಗೆ ಬದಲಾಗಿದೆ?
ಒಬ್ರು ಹೇಳಿದ್ರು, ನನಗದರ ಕ್ಲಾರಿಟಿ ಇಲ್ಲ. ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಹಳ ನೀರು ಬಂದಾಗ ಮೂರ್ನಾಲ್ಕು ಶವಗಳು ಸಿಕ್ಕಿತ್ತು ಅವಾಗ.
ಹ್ಮ್ ಹಾ
ಆಮೇಲೆ ಅದರ ಪ್ರೊಸೀಜರ್ ಎಲ್ಲ ಮಾಡಿ ಪೊಲೀಸ್
okay Bharat.
ಮಾಡಿ ಹಾ
ಸ್ಟೇಷನ್ ಅಲ್ಲಿ, ಅಂದ್ರೆ ಅದು ಹುಳ್ತಾ ಇದ್ದ ಈ ತರ ಸತತವಾಗಿ ಅಲ್ಲಿ ಒಬ್ರು ಹೋಟೆಲ್ ಅವರು ಮಾತಾಡ್ತಾ ಇದ್ರು, ಈ ಭಾಗದಲ್ಲಿ ಈ ಹಿಂದೆ ಡಿಕಂಪೋಸ್ ಆದ ಶವಗಳು ಸಿಕ್ಕಿದಾಗ ಅಲ್ಲಿಗೆ ಬಂದು ಅಲ್ಲೇ ಪೋಸ್ಟ್
ಹ್ಮ್
Yes
ಮಟ
ಮಾರ್ಟಮ್ ಮಾಡಿ
Shashidhar.
ಮಾಡಿ ಹೂಳ್ತಾ ಇದ್ರು.
ನದಿ ತೀರದಲ್ಲಿ ಹೂಳ್ತಾ ಇದ್ರು. ರುದ್ರಭೂಮಿ ಎಲ್ಲ ಬರೋ ಅರವತ್ತು ವರ್ಷದಿಂದ ಇಲ್ಲಿ ಇದ್ದ ಹೋಟೆಲ್ ವ್ಯಾಪಾರಿ ಒಬ್ರು.
ಅದೇ ಈಗ ಅಲ್ಲ, ಈ ಇಂಥ ಇಂಥದ್ದೇ ಚರ್ಚೆಗಳನ್ನ ಪಂಚಾಯತ್ ಮಾಡ್ತಾ ಇರುವಂತದ್ದು.
ಹೌದು, ಕರೆಕ್ಟ್.
ನಾವು ಇದೇ ರೀತಿಯಾದಂಥ ಶವಗಳನ್ನು ಹೂಳ್ತಾ ಇದ್ವಿ, ಪೊಲೀಸ್ ಪ್ರೊಸೀಜರ್ಗಳಾಗಿದೆ ಅನ್ನುವಂಥದ್ದು. ಅದೇ ನಮ್ಮ ವಾದಗಳು ಕೂಡ ಇರುವಂತದ್ದು. ಯಾವುದೇ ಮೃತದೇಹಗಳನ್ನು ಹೂತಾಗ ಅದಕ್ಕೆ ಪೊಲೀಸ್ ಪ್ರೊಸೀಜರ್ ಆಗಿದ್ರೆ ಯಾವುದೇ ಫ್ಯೂಚರ್
ಅಂದ್ರೆ ಚರ್ಚೆ ಚರ್ಚೆ ಬೇರೆ, ಕೆಲವೊಮ್ಮೆ ಸತ್ಯ
Okay,
ಅದು ಸತ್ಯಗಳು ಬೇರೆ ಇರ್ಬೋದು.
ಬೇರೆ ಇರ್ಬೋದು, ಆದ್ರಿಂದ ತನಿಖೆ ಆಗೋದು ಒಳ್ಳೆಯದು ಅಂತ.
ಆ ತಾಂತ್ರಿಕ ತಾಂತ್ರಿಕ ವಿಚಾರಗಳ ಬಗ್ಗೆ ಅದು ಪೊಲೀಸರಷ್ಟೇ ಅದನ್ನ ಕ್ಲಾರಿಟಿ ಕೊಡಬೇಕು.
ಹೌದು.
ಇಲ್ಲಿಗ ನಾಳೆ ಮೃತದೇಹ ಸಿಕ್ಕಿದ್ರು ಅದರ
yes Bharat and Shashidhar, thank you thank you so much. ಮೊನ್ನೆಯಿಂದ ಏನೆಲ್ಲ ನಡೀತಾ ಇದೆ ಅದರ ಡೀಟೇಲ್ ಆದಂತಹ ಇನ್ಫಾರ್ಮೇಶನ್ ನಮ್ಮ ಇಬ್ರು ರಿಪೋರ್ಟರ್ ಭರತ್ರಾಜ್ ಅಂಡ್ ಶಶಿಧರ್ ನಿಮಗೆ ಕೊಟ್ಟಿದ್ದಾರೆ. ಮತ್ತಷ್ಟು ಸುದ್ದಿ ಅಂಡ್ ಮತ್ತಷ್ಟು ಅಪ್ಡೇಟ್ಸ್ ಗಳನ್ನ ನೋಡೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.